ಯಾರು?
ಏನ್ ಮಾಡ್ತಿದ್ಯಾ
ನಾನು ಇಲ್ಲಿ ಕಡಲೆಕಾಯಿ ತಿಂತ ಕೂತಿದ್ದೀನಿ. ಊಟ ಆಯ್ತು, ಈಗ ಕಡಲೆಕಾಯಿ ತಿಂತ ಇದ್ದೀನಿ.
ಈಗ? ಜೀವನದ ಬಗ್ಗೆ ಏನ್ ಮಾಡ್ಬೇಕು ಅಂತ ಇದ್ದಿ ನೀನು? ಈಗ ನಮ್ಮ ಅಕ್ಕನ ಗತಿ ಹೆಂಗೆ?
ಈಗ ನೀನು ಇದು ನನ್ನ ಮೊಬೈಲ್ಗೆ ಇದನ್ನ ಮಕ ಬರಂಗ್ ಮಾಡ್ತೀಯ ಅಲ್ಲ ಅಕ್ಕ ನೀನು? ಇದು ನನ್ನ ಹೊಸ ಮೊಬೈಲ್ ಅದು ಎಂತದ್ದು ಕಾಣ್ತಿದ್ದೀನಿ, ಹೊಸ ಮೊಬೈಲ್ ನಿನ್ ಮಕ ಬರಂಗ್ ಮಾಡ್ತೀಯ
ಆ ನೀನ್ ಹೆಂಗನ ಮಾಡ್ಕೋ, ನಾನ್ ಹೇಳ್ತಿರೋದೇನ್ ಗೊತ್ತಾ?
ಅಲ್ಲ? ಮೊಬೈಲ್ ಮಕ ಬರಂಗ್ ಮಾಡ್ತೀಯ ಅಂತ ಅಂದಿದ್ದು.
ಮಗ ಬರಂಗ್ ಮಾಡಣ ಈಗ. ಆ ಹಲೋ,
ವಿಡಿಯೋ ಕಾಲ್ ಮಾಡೋ ಅಕ್ಕ.
ವಿಡಿಯೋ ಕಾಲ್ ಎಟ್ಟಾರ್ ಮಾಡಿವಂತ ಮಾಡ್ತೀನಿ. ನೀನು ಎಷ್ಟು ಮನೆ ಹಾಳು ಮಾಡಿದಿ, ನಮ್ಮ ಮನೆಗೆ ಏನಕ್ಕ ಬತ್ತಿಲ್ಲ?
ಸುಮ್ಮನೆ ಮುಟ್ಟೆ ಇದು ನಾನಲ್ಲ, ಯಾವ್ದೋ ರಾಂಗ್ ನಂಬರಿಗೆ ಮಾಡಿದೀಯ
ಅರೇ, ನನ್ ಮಗಿಗ್ ಫೀಸ್ ಕಟ್ಟಕ್ ಕಾಸಿಲ್ಲ.
ನೀನು. ನಿಮ್ಮ ನನ್ಗೇನ ಕೆಟ್ಟ ಮಾತಾಡಿ ನೋಡಿಲ್ಲಲ್ಲ ಮನೆಯವ್ರ ಜನ.
ಮತ್ ನೋಡು ನೋಡ್ ಚಿನ್ನು, ಮತ್ತೀಗ ಮಗಿಗೆ ಫೀಸ್ ಕಟ್ಟಕ್ ಕಾಸಿಲ್ಲ, ಯಾವಾಗ ಕೊಡ್ತೀಯ?
ನಿಮ್ಮ ಯಜಮಾನ್ರಿಗೆ ಫೋನ್ ಮಾಡಿ ಹೋಗ್ತೀನಿ ನೋಡಿ ನೀನು.
ನೀನು ನನ್ನ ಯಜಮಾನ ಅಲ್ವಾ ಚಿನ್ನು?
ಅಲ್ಲಿ ಲಾರಿ ಡ್ರೈವರ್ ಒಂದಲ್ಲಿ ನೀನು.
ಲಾರಿ ಡ್ರೈವರ್ನ ಬಿಡ್ಸ್ ಕರ್ಕೊಂಬಂದು ಯಡಿಯೂರ ಕರ್ಕೊಂಡೋಗಿ ಮದ್ವೆ ಆಗಿ ಇವತ್ತೆಲ್ಲ ಇದ್ ಮಾಡ್ದಲ್ಲ ಚಿನ್ನು, ಇವತ್ತು ನಡು ರೋಡಾಗ ಬಿಟ್ಟು ಬಂದಿದ್ಯಲ್ಲ, ನಮ್ಮ ಮನೆ ಬಾಡಿಗೆ ಕಟ್ಟಕ್.
ಹಾ, ಎಲ್ಲ ಆಕ್ಸಿಡೆಂಟ್ ಎಲ್ಲ ಅಲ್ಲ, ನಿನಗೆಲ್ಲ ಆಕ್ಸಿಡೆಂಟ್ ಆಗಿತ್ತ ಚಿನ್ನು?
ನೋಡು, ನಿನಗೆ ಆಕ್ಸಿಡೆಂಟ್ ಆಗಿ ಯಾವತ್ತು ನಿನ್ ಕೈಯ ಕಾಲ ಮುರ್ಕೊಂತೀಯೋ ಅವತ್ತು ನಿನ್ನ ನಮ್ಮ ಅಪ್ಪನ ಮನೆ ಕಡೆ ಇನ್ನೊಂಚೂರು ಆಸ್ತಿ ಐತಲ್ಲ, ಅದು ಮಾರ್ಬಿಟ್ಟು ನಿನ್ ತಿಥಿ
ನಮ್ಗೆ ಹುಟ್ಟೋ ಮಗುಗೆ ನಿನ್ನ ಹೆಸರು ಇಕ್ತೀವಿ.
ಬೇಕಾಗಿಲ್ಲ ಬೇಕಾಗಿಲ್ಲ.
ಮಾಡ್ತೀನಿ.
ಬೇಕಾಗಿಲ್ಲ ಬೇಕಾಗಿಲ್ಲ, ಲಾರಿ 10 ಗಂಟೆ ಆಗೈತೆ, ಹುಳಿಯಾರ್ ಬಸ್ ಸ್ಟ್ಯಾಂಡ್ ಕುಂತಿದೀವಿ, ಎಲ್ಲಿಗೆ ಬರ್ಬೇಕು ಹೇಳು.
ಅಲ್ಲ ಚಿನ್ನು, ನಿನ್ನ ಎಲ್ಲ ಇದು ಎಲ್ಲ ಆಕ್ಸಿಡೆಂಟ್ ಆಗಿ ಬೇರೆ ಮಿದ್ಲೆಲ್ಲ ಹಾಕ್ಸ್ಕೊಂಡಿದ್ಯಾ ಚಿನ್ನು? ಚಿನಾಲಿ ಚಿನಾಲಿದ ಯಾವ್ದಾನ ಈ
ನೀವೆಲ್ಲ ಕ್ಲೀನ್
ಹಾ
ಬಸ್ ಸ್ಟ್ಯಾಂಡ್ ಅವ್ರದೆಲ್ಲ ಮಿದ್ಲು ಹಾಕ್ಸ್ಕೊಂಡಿದ್ಯಾ ಚಿನ್ನು ನೀನು?
ಹಲೋ,
ತಡಿ ತಡಿ, ನನ್ನ ತಮ್ಮ ಬಂದಂಗೆ ಕೊಡ್ತೀನಿ ತಡಿ ಒಂದ್ ನಿಮಿಷ.
ನೀವು ಯಾರೋ ಗೊತ್ತಿಲ್ಲ ರೀ,
ಏ ನನಗೆ ಗೊತ್ತು ಕಣೋ ನೀನ್ ಯಾರು ಅಂತ.
ಹಲೋ
ಗೊತ್ತಿಲ್ಲ.
ಹಲೋ,
ಏ ತಗೊಳ್ಳೆ, ನೀನೊಂಚೂರು ಮಾತಾಡೆ.
ಹಲೋ ಬಾವಾ,
ಏನ್ ಬಾವ?
ನಮ್ಮಿಬ್ರು ಮದುವೆ ಮಾಡ್ತೀವಿ.
ಅಲ್ಲ, ಏನ ಏನು
ಹಲೋ
ಗೊತ್ತಿಲ್ಲ, ನೀವು ಯಾರೋ ಗೊತ್ತಿಲ್ಲ.
ಹಲೋ
ಹಲೋ ಬಾವಾ,
ನೀವು ಯಾರು?
ಇದು?
ಸರಿ,
ಬಾಮೈದ
ಹಲೋ ಅಣ್ಣ,
ಹಲೋ,
ಅನ್ನು ಬಾಬಾ,
ನಮ್ಮಿಬ್ರಿಗೂ ಮದುವೆ ಮಾಡಿಸಿ ಅಣ್ಣ.
ಹಾ,
ಬಾಮೈದ ಅನ್ನು.
ಸರಿ ಅಣ್ಣ, ನಮ್ಮಿಬ್ರಿಗೂ ಮದುವೆ ಮಾಡಿಸಿ ಅಣ್ಣ. ನಾವ್ ಇಲ್ಲೇ ಬಸ್
ನಾನು
ಹಾ
ಸ್ಟ್ಯಾಂಡಲ್ಲಿ ಕುಂತಿದ್ದೀವಿ,
ನೀವು ಎಲ್ಲಿದ್ದೀರಾ?
ಹಲೋ,
ಹುಳಿಯಾರ್ ಬಸ್
ಉಳ್ಯಾರ್ ಬಸ್ ಸ್ಟ್ಯಾಂಡು.
ಹಲೋ,
ಅಲ್ಲೇ ಇರಿ.
ಹೇಳ್ ಬಾಬಾ, ಏನಕ್ಕೆ ಈ ತರ ಅಕ್ಕಂಗೆ ಯಾಕೆ ಈ ತರ ಮೋಸ ಮಾಡಿದ್ದೀನಿ ನೀನು?
ನಾವ್ ಇಲ್ಲೇ ಇರ್ತೀವಿ, ಬಾರಣ್ಣ ಮದುವೆ ಮಾಡಿಸು ನಮ್ಮಿಬ್ರಿಗೂ.
ಯಾಕ್ರಿ ನೀವು ಯಾಕ್ರಿ ಅದಕ್ಕೆ ನಾವು
ನೀನ್ ಎಂತ ಮಿಲ್ಟ್ರಿ ಕೊಡ್ತೀವ ಅಂತ ಅಂತ ಹೇಳಲ್ಲ.
ಕಾಸು ಹಾಕ್ಬಿಡು ಅಕೌಂಟಿಗೆ.
ನೀನ್ ನಿಮ್ಮ ಅಕ್ಕನ ಮಾತು ಕೇಳಿ ಸುಮ್ಮನೆ ಹಿಡ್ಕೊಂಡೆಲ್ಲ ಮಾರ್ಕೋ
ಕಾಸು ಹಾಕು ಅಕೌಂಟಿಗೆ.
ಲೇ ಕರಿಯಾ, ಕರಿಯೋ,
ಪಾರ್ಕೋ ಕಟ್ಟು ಸೀಮೆಣ್ಣೆ ಬೆಂಕಿ ಕಲ್ಬಿಟ್ಟು.
ಅಲ್ಲ ಕಣ್ ಬಾಬಾ, ನಮ್ಮ ಅಕ್ಕಂಗೆ ನಾನ್ ನೋಡು, ನಮ್ಮ ಅಕ್ಕ
ನೀವು ಯಾರಂಬುದು ಗೊತ್ತಿಲ್ಲಲ್ಲ ನನಗೆ.
ಲೇ ಕರಿಯಾ,
ಹೇಳಿತ್ತು, ನಾನ್ ನರಸಿಂಹರಾಜನ್ ತುಂಬಾ ಇಷ್ಟಪಟ್ಟಿದ್ದೀನಿ, ನಾನು ನಿಮ್ ಬಾವನ್ ಬಿಡ್ತಾ ಇದ್ದೀನಿ, ನರಸಿಂಹರಾಜನ್ ಮದುವೆ ಆಗಿದ್ದೀನಿ ಅಂತ.
ಲೇ ಕರಿಯಾ,
ನಾ ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ ಇದ್ದೀನಿ, ಬರೋ ಇಲ್ಲ ಬಾ.
ನಾನು ಹೋಗ್ಲಿ ಬಿಡು, ಬಿಡಕ ಎಲ್ಲ ಚೆನ್ನಾಗಿದೆ ಸಾಕು ಅಂತ ಹೇಳಿದ್ದೆ.
ಲೇ ಕರಿಯಾ,
ನೀನ್ ಚೆನ್ನಾಗ್ ಅಳ್ತಾ ವೀಸ್ಕೊಂಡ್ ದುಂಗು ದೋಚಿ ನನ್ ಮಗ, ನೀನು
ಹಾಂ,
ಕಾಳಿಕಾಂಬ ಅಕೌಂಟಿಗೆ ಕಾಸು ಬೇಕು ಅಂತ ಸರ್, ಅಕೌಂಟ್ ಕಾಸು ಹಾಕು.
ಬರ್ಬೇಕಾ ಬೇಡವಾ ಮನೆಗೆ?
ಏಯ್ ರೋಪರ್ ನನ್ ಮಗನೇ, ನಿನ್ನಂತ ಮಕ್ಳಿದಾವ್ ನನಗೆ, ಅಲ್ಲಿ ಹಿಡಿದು ಮಾತಾಡು.
ಏಯ್, ಅಲ್ಲಿ
ಹಲೋ,
ನಿನ್ನಂತ ಮಕ್ಳಿದಾವೆ.
ಹಿಡ್ದೆ ಕಣಲ್ಲೇ ಮಾತಾಡ್ತಿರೋದು, ಬಾವ ಅಂತ ಮರ್ಯಾದೆ ಕೊಡ್ತಿಲ್ವಾ ಬಾವ ನಾನು?
ಏ ಕಾಸು ನೋಡಪ್ಪ,
ಮತ್ತೇನಂದೈತಿ ಈಗ?
ಅಲ್ಲ, ನೀನು ಅಕ್ಕುಂತವ ದುಡ್ಡು ಒಡವೆ ಇಸ್ಕೊಂಡು ಏನಕ್ಕೆ ಈ ತರ ಮೋಸ ಮಾಡಿದ್ಯ ಹೇಳ ಬಾವ ನೀನು?
ಹಲೋ
ಈಗ ಧರ್ಮಸ್ಥಳಕ್ಕೆ ಹೋಗಿ ಸಿಕ್ಕಂದೂರಿಗೆ ಎಂದೋ ಅಂತ ಕೇಳೋ, ಸಿಕ್ಕಂದೂರಿಗೆ ಹೋಗ್ಬಿಟ್ಟ ಆ ದೇವ್ರ ಮುಂದೆ ಪ್ರಮಾಣ ಮಾಡ್ಲಿ, ನಾನು ಒಡವೆ ಇಸ್ಕೊಂಡಿದ್ದೀನಿ ಅಂತ.
ಹಲೋ ಯಾರು ಲೇ ಕರಿಯಾ? ಹೇಳು.
ನೀನು ಒಡವೆ ಇಸ್ಕೊಂಡಿಲ್ಲ ಅಂತ ಅಂದ್ರೆ ಅಲ್ಲೇ ಅಕ್ಕಂಗ್ ತಾಳಿ ಕಟ್ತೀಯ ನೀನು ಪ್ರಮಾಣ ಮಾಡಿದ ತಕ್ಷಣ.
ಲೇ ಬಟ್ಟೆ ತಗೊಬೇಕು, ತಾಳಿ ತಗೊಬೇಕು. ಆ ಲೇ.
ಅಯ್ಯ, ದೇವ್ರ ಮೊದ್ಲು ಪ್ರಮಾಣ ಮಾಡ್ತು.
ಫೋನ್ ಯಾಕೆ ಕಟ್ ಮಾಡ್ತಿದ್ದೀರ ಕೀರ್ತನ?
ಅದನ್ನೇ ನೋಡ್ ಬಾವ, ಪ್ರಮಾಣ ಮಾಡಿಸ್ತೀನಿ.
ಅದು ನಮ್ಮ ಇಷ್ಟ ರೀ, ನಮ್ದು ಫೋನ್ ನಮ್ ಕಟ್ ಮಾಡ್ತೀವಿ.
ಅಕ್ಕ ಪ್ರಮಾಣ ಮಾಡ್ತು ಅಂತಂದ್ರೆ ನೀನು ಅಲ್ಲೇ ಅಕ್ಕಂಗ್ ತಾಳಿ ಕಟ್ತೀಯ ನನ್ ಕಣ್ಮುಂದೆ.
ಹಂಗೆಲ್ಲ ಮಾಡಬಾರ್ದಲ್ವಾ, ನಮ್ಗೆ ತುಂಬಾ ಬೇಸರ ಆಗುತ್ತಲ್ವಾ?
ನಾವೇನು ಮಾಡೋಕ್ಕಾಗಲ್ಲ,
ಆ
ಆ
ನಾವೇನು ಮಾಡೋಕ್ಕಾಗಲ್ಲ.
ಹಲೋ,
ಇಲ್ಲ, ಅವರು ಅದೇ ನಿನಗೆ ಗೊತ್ತಿಲ್ಲ ಬರೀ ಅವ್ರು ನಿಂದು.
ನೀವೇನು ಮಾಡಬೇಡ್ರಿ, ನಾವೇನೋ ನೀವು ಮಾಡಿದ್ವಿ ಅಂತ ಏನೋ ಕೇಳಿದ್ವಾ? ನೀವೇನು ಮಾಡಬೇಡಿ, ನನಗೆ ನಿಮ್ ಜೊತೆ ಮಾತಾಡಕ್ಕೆ ಒಂದು 10 ನಿಮಿಷ ಕಾಲು ಗಂಟೆ ಟೈಮ್ ಬೇಕು.
ನಂದಿದೆ ಹೇಳು, ಹೊಸದುರ್ಗ ಹೇಳು ಬಾವ.
ಅಲ್ಲ, ನಿನಗೆ ಗೊತ್ತಿಲ್ಲ ಅವ್ರದ್ದು. ಅವ್ರು ಹೇಳಿದ್ದು
ಏನಕ್ಕೆ ನೀವು ಯಾರು ಅಂತ
ಆ
ಬಂದ್ಮೇಲೆ ತಾನೇ ಗೊತ್ತಾಗುತ್ತೆ ನಾನು ಯಾರು ಅಂತ. ನೀವು ಗೊತ್ತಿಲ್ದೇನೆ ಯಾರು ಯಾರು ಅಂತ ಅಂದ್ರೆ,
ಅಧಿಕಾರ ಹೇಳಿದ್ ನೀನು ಒಂದು ಟೀನು ಕುಡಿಯೋದಿಲ್ಲ, ಯಾರೋ ದುಡ್ಡು ಕಲೆಕ್ಷನ್ ಮಾಡ್ಕೊಂಡು ಬಾ ಅಂತ ಫೋನ್ ಮಾಡಿದಾರೆ ನನಗೆ ಈಗಾಗಲೇ 6-7 ತಿಂಗಳಾರೆ.
ನೀವು ಬರೋದು ಇಲ್ಲ, ನಮ್ ಜೊತೆ ಮಾತಾಡೋದು ಬೇಡ.
ನೀವು ಬ್ಲೂ ಡ್ರೆಸ್ ಹಾಕೊಂಡಿದ್ದೀರಲ್ಲ, ಅದ್ರಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಿದ್ದೀರ
ಏನ್ ದುಡ್ಡು ಕಲೆಕ್ಷನ್ ಬಾವ?
ಏ, ನಿಮ್ ಬಾವು ನಾನು ಗುಂಜಿಕ್ಕ ದೇವಸ್ಥಾನ ನೋಡೋದು
ಕಣ್ರಿ.
ಯಾವ
ಅವ್ರ ಮನೆಗೆ ಯಾಕೆ ಬರ್ತೀವಿ, ಹೋಗಿ ನೀವು ನಿಮ್ಮ ಊರಿಗೆ.
ಏನ್ ಬಾವ ಕರೆಕ್ಟ್ ಆಗಿ ಹೇಳಿದ್ರೆ ತಾನೇ ಗೊತ್ತಾಗೋದು, ಬಿಡಿಸಿ ಹೇಳ್ರಿ.
ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ದೀರಲ್ಲ ಬ್ಲೂ ಡ್ರೆಸ್ ಅಲ್ಲಿ.
ಇದು ನೀವು ಯಾರ ನಂಬರ್ ಕೊಟ್ಟು ಪ್ಯಾಕಿಂಗ್ ಮಾಡು ಅಂತವ್ರೆ, ಅಲ್ಲಿ ಯಾರೋ ಪಕ್ಕದಲ್ಲಿ ಅವ್ರೆ.
ನೋಡಿದ್ರೆ ಯಾರೋ ಒಳ್ಳೆ ಹುಡುಗ ಇರಂಗೈತ್ ಮಗ ಇದು. ನಿಮ್ಗೆ ಗೊತ್ತಿಲ್ಲ ಅವ್ರ ಬಗ್ಗೆ, ನೀವು ಅವ್ರ ಬಗ್ಗೆ
ಹಾ,
ನೀವು ಬಸ್ಸಲ್ಲಿ ಹೋಗ್ತಾ ಇದ್ದೀನಿ, ಫುಲ್ ಕ್ರಿಯೇಟ್ ಮಾಡಬೇಡಿ.
ಏನೋ ತಲೆ ಕೆಡ್ಸ್ಕೊಬೇಡ. ನಿಮ್ ಮಾತು ನೀನ್ ಹೋಗಿ ನಿಮ್ ಊರ್ ಕಡೆಗೆ ಸಂಸಾರಕ್ಕೆ ನಿಮ್ ಕಡೆಗೆ.
ಬಸ್ಸಲ್ಲಿದ್ರೆ ಬಸ್ ಡ್ರೈವರ್ ಯಾಕೆ ಕೊಡ್ರಿ, ಬಸ್ ನಿಲ್ಸ್ತೀನಿ ಇಳೀರಿ.
ನಂಗೆ ಏನಂತ ಅಂದ್ಲು ಗೊತ್ತಾ ಬಾವ? ನಾನು
ಏನ್
ಹಾ.
ಅವನು ಪ್ರತಾಪನ್ ಬಿಟ್ಬಿಡಿ ಲಾರಿ ಡ್ರೈವರ್ನ,
ಲವರ್ಗೋಸ್ಕರ ಅಷ್ಟು ಮಾಡಲ್ಲ ಅಂತ ಡ್ರೈವರ್.
ಯಾರು ಲವ್ವರು ಸುಮ್ಮನೆ
ನರಸಿಂಹರಾಜು ಯಾರೋ ಬಳ್ಳಾಪುರ ಅವ್ರನ್ನ ತುಂಬಾ ಇಷ್ಟಪಟ್ಟು ಮದ್ವೆ
ಅಲ್ಲ, ಮುಂದಕ್ಕೆ ಮಾಡೋಣ ಅಂತ ಅಷ್ಟೇ,
ಮುಗಿತಾ ಇರುತ್ತೆ.
ಆಗ್ತಿದ್ದೀನಿ ಕಣೋ, ನನ್ಗೊಂದ್ ಬಾಳಕ್
ಮುಂದಕ್ಕೆ ಮಾಡೋಣ ಅಂತ.
ಮುಂದಕ್ಕೂ ಮಾಡಬೇಡಿ, ಮುಂದಕ್ಕೂ ಮಾಡಬೇಡಿ, ಇವಾಗೂ ಮಾಡಬೇಡಿ.
ಒಂದ್ ಅವಕಾಶ ಮಾಡ್ಕೊಡ್ರಿ ಎಲ್ಲಾರು ಅಂತ ಅಂದ್ರು. ನಾನು ನಮ್ಮ ಅವ್ವಂಗೆ ನಮ್ಮ ಅಪ್ಪಂಗೆಲ್ಲ ಹೇಳಿ ಒಪ್ಸಿ,
ಹಾ, ಅಲ್ಲ ಬಸ್ ಡ್ರೈವರ್
ಎಷ್ಟು
ಎಲ್ಲೋ ಚೆನ್ನಾಗಿರ್ಲಿ ಬಿಡ್ರಿ,
ಕೊಡ್ರಿ ಬೇಕಾದ್ರೆ, ಸ್ಟಾಪ್ ಮಾಡಕ್
ಹ್ಮ್
ಅವಳು ಸುಖವಾಗಿ ಇರ್ಲಿಲ್ಲ, ಲಾರಿಗೆ ಹೋಗ್ತಾ ಇದ್ದ ಅವ್ನೇನು ಸುಖವಾಗಿ ನೋಡ್ಕಂತಿಲ್ಲ,
ಹೇಳ್ತೀನಿ, ನೀವು ಇಳ್ಕೊಂಬಿಡ್ರಿ, ಆಮೇಲೆ ಮಾತಾಡ್ಕೊಂಡು ನಮ್ ಫ್ಯೂಚರ್ ಬಗ್ಗೆ ಮಾತಾಡೋಣ.
ಹ್ಮ್
ನಿಮ್ ಜೊತೆ ನಾನು ಯಾಕೆ ಮಾತಾಡಲಿ ನಮ್ಮ ಫ್ಯೂಚರ್ ಬಗ್ಗೆ?
ನರಸಿಂಹರಾಜು ಬಾಬಾ ಚೆನ್ನಾಗ್ ನೋಡ್ಕಂತಾರಂತೆ, ಹೋಗ್ಲಿ ಬಿಡ್ರಿ ಅಂತ ಅಂದೆ.
ನಾನ್ ಮಾತಾಡ್ಬೇಕಲ್ಲ,
ನಿಮ್ ಫೋಟೋ ಎಲ್ಲ ಕಳ್ಸಿದ್ಲು ನನ್ಗೆ.
ನೀವು ಮಾತಾಡ್ಬೇಕು ಅಂದ್ರೆ ಬೇರೆ ಕಡೆ ಮಾಡ್ಕೊಂಡು ಮಾತಾಡಿ.
ನೀವೇನ್ ಬಾವ ಎರಡ್ ಕಿವಿಗೆ ವಾಲೆ ಹಾಕೊಂಡ್ಬಿಟ್ಟಿದ್ದೀರಾ?
ಬೇರೆಯವ್ರ ಜೊತೆ ಮಾತಾಡಂಗೆ ನಿಮ್ಗೆ ಯಾಕ್ರಿ ಫೋನ್ ಮಾಡ್ತಿದ್ದೆ ನಾನು?
ಏ, ನಾವು ಅವ್ರನ್ನ ನಿಮ್ ಅಕ್ಕರೂ ನೋಡಿಲ್ಲ, ನಿಮ್ಮೂ ನೋಡಿಲ್ಲ.
ಅಲ್ಲ ಬಾವ, ಕರೆಕ್ಟ್ ನನ್ ನೋಡಿಲ್ಲ ನೀವು.
ಹಾ,
ಅಲ್ಲ ಕಣ್ ಬಾವ, ನಾನು ಹೇಳೋದ್ ಅರ್ಥ ಮಾಡ್ಕೊಳ್ರಿ.
ಹೇಳಿ ಹೇಳಿ ಆಯ್ತು.
ಫೋಟೋ ಕಳ್ಸಿದ್ಲು.
ಏನು
ನೀವು ಯಾರು ಅಂತ ಹೇಳಲ್ಲ, ಹೇಳಿ.
ಇಷ್ಟೆಲ್ಲ ಮಾತ್ಕೊಂಡು
ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ.
ರೀ, ಯಾರು ರೀ ನೀವು
ನಿನಗೆ ಇವಾಗ ಒಂದ್ ಮಾತಾಡೋ 20
ಮರ್ಯಾದೆ ಕೊಟ್ಟು ಮಾತಾಡ್ತಾ
ಬಸ್ ಹತ್ಬಿಟ್ಟು
ಮಾತಾಡ್ತೀವಿ ಬಾವ ಬಾವ ಅಂತ.
ಇದ್ದೀನಿ ತಾನೆ, ಸುಮ್ಮನೆ ಕೇಳಿಸ್ಬೇಡಿ.
ನಮ್ಮ ಹುಡುಗರೇ ಒಂದನ್ನು ಭಾವ ಅಂದಿಲ್ಲ ನನ್ನ.
ರೀ, ನೀವು ಬಸ್ ಹತ್ಬಿಟ್ಟು ಯಾಕ್ರಿ ಫೋನ್ ಮಾಡಿದ್ರಿ? ಅಲ್ಲೆಲ್ಲ ಬಸ್ ಸ್ಟಾಪ್ ಅಲ್ಲಿ ನಿಂತ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಅಲ್ಲಿ ನಿಂತ್ಕೊಂಡ್ಬಿಟ್ಟು
ಯಾರು?
ನಮ್ ಸ್ವಂತ ಭಾವ ಇದ್ದಿರೆ ಭಾವ ಅಂದಿಲ್ಲ.
ಮಾತಾಡಿ ಮುಗಿಸಿ ಆಮೇಲೆ ಬಸ್ ಹತ್ಬೇಕಲ್ವೇನ್ರಿ ನೀವು?
ನೀನು ಒಳ್ಳೆ ಭಾವ ಭಾವ ಅಂತ
ಅಲ್ಲಿ ಇಷ್ಟು ಬೇಗ ಮನೆಗೆ ಹೋದ್ರಿ ಏನು ರೀ?
ಹಲೋ, ನೀವು ಕೇಳ್ರಿ, ನೀವು
ಅಂತ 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 ಅಂದ್ರೆ ಬಾವಿ ಕೇಳ್ದಂಗಿದೀಯ ನೀನು. ಹಾ, ನೀನ್
ಅಲ್ಲ ಕಣ್ ಬಾವ,
ಮಾತಾಡ್ಬೇಕು ಅಂತ ನಾನ್ ಮಾತಾಡ್ಬೇಕು ಅಂತ ಯಾವ ರೂಲ್ಸು ಇಲ್ಲ, ಅದು ನನ್ನ ಇಷ್ಟ, ನಾನು ಬಿಡ್ತೀನಿ.
ಮಾತಾಡಿದ್ರೆ ನಿನ್ ಮಾತಾಡ
ನೀವು ಯಾರು ಯಾರು ನಂಬರ್
ಅಲ್ಲ ಯಾರು ಅಲ್ಲ ಅನ್ನೋದು. ಇವತ್ತ ಭಾವ ಭಾವ ಅಂದ್ಬಿಟ್ಟು ತಾಂಡ ಯಾವ್ದಾರ ಆಳು ಬಾವ ಕೇಳ್ಬಿಟ್ಟು
ನಂಬರ್ ಯಾರು ಕೊಟ್ಟಿದ್ರು ಅಂತ ಏನಿಲ್ಲ, ಕಲೆಕ್ಟ್ ಮಾಡಿದ್ವಿ.
ಮಾತೇ ಗೊತ್ತಾಗತ್ತೆ.
ಅಯ್ಯ, ಅದು ಹುಡುಗಿಗೋಸ್ಕರ ಒಂದು ನಂಬರ್ ಕಲೆಕ್ಟ್ ಮಾಡಕ್ಕಾಗಲ್ವಾ?
ಅಲ್ಲ ಹೋಗ್ಲಿ ಬಿಡ್ರಿ. ಆ ನಮ್ ಫೋಟೋ ಕಳ್ಸಿದ್ಲು, ನಾನ್ ನೋಡ್ದೆ, ಹೋಗ್ಲಿ ಬಿಡ್ರಿ ಎಲ್ಲ ಚೆನ್ನಾಗಿರ್ತಾರೆ ಅಂತ. ನಾನ್ ಇವತ್ ನಿಮ್ ನೋಡ್ಕೊಂಡೋಗೋಣ ಅಂತ ಬಂದ್ರೆ ಇವತ್ ಹಂಗಂದ್ಲು, ಮನೆಗ್
ಚೆಕ್ ಮಾಡಬೇಡಿ.
ಅಲ್ಲ, ನನಗ್ ಗೊತ್ತೈತೆ ನೀನ್ ಇಲ್ಲಿಂದ ಹೋಗಿ ಬಸ್ಸಾಗ ಹೋಗಿ ಅಲ್ಲೋಗಿ ಪಾರ್ಕಲ್ಲಿ ಕೂತ್ಕೊಂಡು ಆಮೇಲೆ ಮನ್ಗ್ ಹೋಗೋದು ಅಂತಾನು ಗೊತ್ತೈತೆ ನನ್ಗೆ.
ಬರ್ತಾ ಇಲ್ಲ, ಆಲೆ 4-5 ತಿಂಗಳಾಯ್ತು ಬರ್ತಾ ಇಲ್ಲ ಅಂತ ಅಂದ್ಲು. ಈಗ ಏನ್ ನೀವ್ ಮಾಡ್ಬೇಕು ಅಂತ ಇದ್ದೀರಾ?
ಸುಮ್ನೆ ಯಾಕೆ ಡೌ ಮಾಡ್ತೀಯಾ, ಮನ್ಗ್ ಹೋಗ್ತಾ ಇದೀನಿ ಬಸ್ ಹತ್ತಿ ಅಂತ.
ಏ, ನಾವು ಅಣ್ಣ, ನಾವು ಅವ್ರು ನೋಡೂ ಇಲ್ಲ, ಅವ್ರ ಕಥೆನೂ ಇಲ್ಲ.
ನೀವು ನನ್ನ ಮೇಲೆ ಡೌನ್
ಅವ್ರೆಲ್ಲೋ ಯಾವ್ದೋ ನಾಟಕದಾಗ ನಮ್ಮನ್ನ ನೋಡಿ ಈ ಟೈಪ್ ಹಿಂಗ್ ಮಾಡ್ತಾ ಇದಾರೆ ಸರ್.
ಅದೇ ಮತ್ತೆ ಮನೆಗೆ ಹೋಗ್ತಾ ಇದೀನಿ ನಾನು ಹೆಂಗೆ, ನೀನ್ ಹೋಗ ಪಾರ್ಕಲ್ಲಿ ಕೂತ್ಕೊಂಡು ಅಳಟೆ ಹೊಡ್ಕೊಂಡು ಅಲ್ಲೆಲ್ಲ ಎಲ್ಲ ಕಾಲಹರಣ ಮಾಡ್ಕೊಂಡು
ನಾವು ನಾವು ಆ ರೂಟು ನಮ್ಗೆ ಎಂದು ಕನಸು ಇದ್ದಾಗೂ ನೋಡಿಲ್ಲ ನಾವು.
ನೀವ್ ಆತರ ಮಾಡಿಲ್ವ ಬಾವ?
ಟೈಮ್ ವೇಸ್ಟ್ ಮಾಡ್ಕೊಂಡು ಆಮೇಲೆ ಏನೋ ನಾನು ಕಾಲೇಜ್ಗೆ ಹೋಗಿ ದಬಾಕಿದೀನಿ ಅಂತ ಮನ್ಗ್ ಹೋಗ್ತೆ.
ನೋಡಿಲ್ವ ನಮ್ಮ ಅಕ್ಕನ್ನ ಯಾವತ್ತು? ಇವಳೇ ಸುಳ್ಳು ಹೇಳ್ತಾಳ ಹಂಗಾರೆ.
ಏನ್ ದಬಾಕದು? ಏನು ಇಲ್ಲ ನೀನು, ನನ್ಗೆ ಗೊತ್ತೈತೆ ಎಲ್ಲ.
ನೀವ್ ಯಾವ ದೇವ್ರ ಮಾಡ್ತೀರಿ, ನಾನು ಮಾಡ್ತೀನಿ ಬೇಕಾದ್ರೆ.
ಮತ್ತೀಗ ನೀವು ಅವ್ರ ಮನೆಗೆ ಬಂದು ನೀನ್ ತುಂಬಾ ಸೆಕ್ಸಿ ತರ ಕಾಣ್ತೀಯ, ಲಂಗ ಹಿಂಗ್
ಓವರ್ ಆಗಿ ಮಾತಾಡ್ತಾ ಇದ್ದೀರಾ, ಸುಮ್ಮನೆ ಕಾಲ್ ಕಟ್ ಮಾಡಿ.
ಫೋನ್ ಯಾಕೆ ಕಟ್ ಗಿಟ್ ಮಾಡಲ್ಲ ನಾನು.
ಮೇಲೆ ಕಟ್ಕೋ, ಚೆನ್ನಾಗ್ ಕಾಣ್ತೀಯ ನೀನು, ಹಂಗೆ
ಅದೇ
ಯಾರು ಹೇಳಿ?
ಹಿಂಗೆ ಅಂತ ಅಂತ ಏನೇನೋ ಬರೆಯೋರಂತೆ ಮಂತಕ್ಕೆ.
ನಾನ್ ಕಣ ಕರಿಯ.
ಮಗು ಎಲ್ಲ ಹೇಳ್ತೈತೆ ನರಸಿಂಹರಾಜು ನಮ್ಮ ಅಪ್ಪನ ಹೆಸರು ಅಂತ.
ಕರಿಯ ನೀನೇನೆ?
ಅಲ್ಲ ಕಣ, ನಾನಲ್ಲ ಕಣ, ನೀನ್ ಕರಿಯ ಕಣ.
ಖಂಡಿತ ಇಲ್ಲ ಇವ್ರೆ, ನಾವು
ಮತ್ ನಾನ್ ಕರಿಯ ಅಂತ ಕೇಳ್ತಾ ಇದೀಯಾ?
ಕೇಳಿ ನೋಡಿ ಬೇಕಾದ್ರೆ. ನಾವು ಆ ಅಕ್ಕಪಕ್ಕದಾಗಾದ್ರೂ ಅವ್ರು ಯಾವ ಊರು ಅನ್ನೋದೇ ನಾವು ನೋಡಿಲ್ಲ.
ಲೇ ಏನೋ ನಿಂದು ಲೇ ರೋದ್ನೆ ಲೇ.
ಅಕ್ಕಪಕ್ಕದ ಮನೆ ಕೇಳಿ ನೋಡಿ ಬೇಕಾದ್ರೆ.
ಏನ್ ರೋದ್ದೆ?
ಯಾರಾನ ಹಂಗೆ ಬಂದು ಹೋಗಿದ್ರು ಅಂತ ಅಂತ ಅಂದ್ರೆ
ಲೇ ಏನೋ ಮಾಡ್ತಿದ್ದೀನಿ ನೀನೀಗ?
ತಡೀರಿ ತಡೀರಿ, ನಮ್ಮ ಅಕ್ಕನ ಮಗಳಿಗೆ
ಬೇಕಾದ್ರೆ ನೀವು ಹೇಳಿದ್ರೆ ನಾನು ಒಪ್ಕೊಂತೀನಿ.
ನಾನೇನ್ ಮಾಡೋಣ?
ಕೊಡ್ತೀನಿ.
ಲೇ ಈಗ ಏನ್ ಮಾಡ್ತಿದ್ದೆ ಲೇ ಬೊಗಳ ಲೇ ನಾಯಿ.
ಹಲೋ.
ಏ ಮತ್ತಾಗೈತೆ ಕಣ, ಹೇಳಲ್ಲ ಬೋಗ ನಾಯಿ ನೀನು.
Hello uncle.
ಲೇ ನೀನ್ ಕಣ ಲೇ ನಾಯಿ ಲೇ.
ಹಲೋ,
ಹಾ.
ಏನ ಮಾಡ್ತಿದೀಯಾ?
ಏನಪ್ಪಾ?
ಹಲೋ ಅಂಕಲ್, ನೀವು ನಮ್ಮ ಮನೆಗೆ ಬಂದಿಲ್ವಾ ಯಾವತ್ತೂ?
ಮನ್ಯಾಗ ಇದ್ದಿ ಕಣ, ಮಂತಾಗೈತಿ ಕಣ, ಬಾರ ವಾರಕ್ ವಾರ ಗಂಡ್ಸಾದ್ರೆ ಈಗಲೇ ಹೊರಗೆ.
ಇಲ್ಲವ, ಬಂದಿಲ್ಲ ಕಣವ, ನಾನು ಬಂದಿಲ್ಲ.
ಯಾರು ಹಂಗ್ ನಗ್ತಾವ್ರೆ
ನೀವು ಬಂದಿದ್ರಿ
ಯಾರೋ ಮಿಸ್ ಮಾಡ್ಕೊಂಡಿದ್ಯಾ, ಯಾರೋ ಮಿಸ್ ಮಾಡ್ಕೊಂಡಿದ್ದೆ ಕಣವ, ನಾವು ಬಂದಿಲ್ಲ.
ಯಾರ ಮಾತಿದ್ರು ನೀನೆಲ್ಲ ಇದೀಗ ನಗದ್ ಹೆಂಗ್ ಗೊತ್ತಾಗತ್ತೆ ನಿನ್ಗೆ?
ನೀವು ಬಂದಿದ್ರಿ, ಕೇಕು ಎಲ್ಲ ತಗೊಂಡು.
ಲೇ ನಾಯಿ ನನ್ ಮಗನೇ?
ಹ್ಮ್.
ಯಾರು ಹಂಗ್ ನಗ್ತಿರೋದು?
ಏ, ನಾನು ಒಬ್ರಿಗೆ ಅರ್ಧ ಟೀ ಕೊಡ್ತಲ್ಲ ಅಂತಂದ್ರೆ ಕೇಕ್ ಯಾರಿಗೆ ತಂದು ಕೊಡ ನಮ್ಮ. ಯಾರ ಕೊಡ್ಸಿರ್ ಕುಡಿದ್ಬಿಟ್ಟು ಕಣ್ಣು.
ನೀವು ನರಸಿಂಹರಾಜು ತಾನೇ ಬಳ್ಳಾಪುರದವರು?
ಯಾರು ಲೇ ಬೊಗಳ ಲೇ ನಾಯಿ?
ಅಲ್ಲ ಕಣಮ್ಮ, ಯಾರಾರ ಕೊಡ್ಸಿರ್ ಕುಡಿದ್ಬಿಟ್ಟು ಹಿಂದಿರುಗಿ ನೋಡ್ದಂಗ್ ಬರ್ತೀನಿ ನಾನು.
ಏ ನಾನು ಎಲ್ಲ ಇದ್ದೀನಿ ಬಾರ ಇಲ್ಲಿ ಮತ್ತೆ.
ಯಾಕೆ ಕೇಕ್ ತಗೊಂಬರೋಣ, ಕೇಕು ಅಂದ್ರೆ ಗೊತ್ತಿಲ್ಲ ನನಗೆ.
ಲೇ ಮಂತಕ್ ಬಂದ್ ನಾನ್ ಯಾಕ ಬರ್ಲಿ ಲೇ? ಹುಳಿಯಾರ್ ಬಸ್ ಸ್ಟ್ಯಾಂಡ್ ಬಾಯಿಲ್ ಕುಂತಿರ್, ಸಾಯಂಕಾಲಕ್ ಬತ್ತೀನಿ ಕೆಲ್ಸ ಮುಗಿಸ್ಕೊಂಡು.
ನೋಡ್ ಬಾವ, ಮತ್ತೀಗ ಇವಳು ಹೇಳ್ತಿದ್ದಾಳೆ ನಮ್ಮ ಅಕ್ಕನ ಮಗಳು.
ನಾಯಿ ನನ್ನ ಮಗ ನೀನು.
ಇಲ್ಲಪ್ಪ, ಸತ್ಯವಾಗ್ಲೂ ನಾವು ಕೇಕು ತಗೊಂಡೋಗಿಲ್ಲ, ಅವ್ರ ಊರು ನೋಡಿಲ್ಲ, ಅವ್ರು ಯಾರು ಅನ್ನೋದೇ ಅವ್ರ ಮಕ್ಕಳೇ ನೋಡಿಲ್ಲ ನಾವು.
ನಮ್ಮನ್ನ ಇಲ್ಲೆಲ್ಲ ಕುಂಡ್ರಸ್ಕೊಂಡು ಸೊಳ್ಳೆ ಎಲ್ಲ ಕಡ್ದು ನಾವಿಲ್ಲಿ ಕುಂತಿದ್ದೀವಲ್ಲ, ಬತ್ತೀನಿ ಮದ್ವೆ ಮಾಡಿಸ್ತೀನಿ ನಿನ್ಗೆ ಅಂತ ಹೇಳಿದ್ ನನ್ ಮಗ ನೀನ್ ಬಂದನ್ಲ ನೀನು?
ಅವಳು ಎಲ್ಲ ಕರೆಕ್ಟಾಗಿ ಅಡ್ರೆಸ್ ಹೇಳ್ತಿದ್ದಾಳಲ್ಲ, ಈಗ ಬರೋಣ ಅಕ್ಕನ್ ಕರ್ಕೊಂಡ್ ಮನೆ ಹತ್ರ.
ಇನ್ನ ನಾಲ್ಕಾಗ ಬಾರ ನಿನಗೆ.
ಆ
ಯಾವ್ದಾರ ಆಸ್ಪತ್ರೆ ತೋರಿಸಿ ಮಗ, ನಾವು ನೋಡೇ ಇಲ್ಲ ನೋಡಿ.
ಇನ್ನ ಎರಡಾಗಪ್ಪ.
ಇನ್ನ ಎರಡು
ಅದು ಯಾವ್ದೋ ಕನ್ಫ್ಯೂಸ್ ಮಾಡ್ಕೊಂಡೈತೆ.
ಹಾ ಗೊತ್ತು, ಇನ್ನ ಎರಡು ಮದುವೆ ಆಗೋ.
ಅವ್ರು ನಿಮ್ಮ ಅಕ್ಕನ್ ಕೇಳಿ ಏನು ಅಂತ ಕರೆಕ್ಟಾಗಿ ಹೇಳ್ತಾರೆ.
ಲೇ ಬಂದ್ ಮಾಡ್ಸಲೇ.
ಏ ಅವಳು ಹೇಳ್ತಾಳ ವೈಟ್ ಗಾಡಿ ಹುಡುಗಿಯರು ಓಡ್ಸಲ್ವ ವೈಟ್ ಗಾಡಿ ಹಾಕೊಂಡು ಒಂದ್ ಕನ್ನಡಕ ಹಾಕೊಂಡು ಕಿವಿ ವಾಲೆ
ಬಾರಪ್ಪ, ಇಲ್ಲೇ ಸೆಕೆಂಡ್ ಬಾರ, ಹೆಗ್ಗಳಿ ಪೂಜಾಮನ್ ದೇವಸ್ಥಾನ ಹತ್ರ ಬಾರ.
ಎಲ್ಗ
ಹಾಕೊಂಡ್ ಬರುತ್ತೆ ಅಂತ.
ಇಲ್ಲೇ ಹೆಗ್ನಳ್ಳಿ ಪೂಜಾಮನ್ ದೇವಸ್ಥಾನ ಹತ್ರ ಬಾರ.
ಲೇ ನನಗ್ ಗೊತ್ತೈತೆ, ನಾನು ಈಗ ಹಿರಿಯೂರಾಗಿದ್ದೀನಿ.
ನಾವು ಖಂಡಿತ ಅಲ್ಲ ಸ್ವಾಮಿ, ಯಾಕೆ ಸುಮ್ಮನೆ ನಮ್ಮ ತಲೆ ತಿಂದು ತಿಂದು ನಮ್ಮನ್ನ ಹಾಳು ಮಾಡ್ತಾರೆ.
ನಾ ಮತ್ತೆ ಅಲ್ಲೇ ಅಲ್ಲಿಲ್ಲ ಕರ್ಕೊಂಬ, ಹಂಗಾದ್ರೆ ಕರ್ಕೊಂಬ.
ತಡೀರ
ಲೇ ಫೋನ್ ಪೇ ಮಾಡಲೇ ಕಾಸು ಲೇ ಬಸ್ ಚಾರ್ಜ್ ಲೇ.
ಅವ್ರು ಖಂಡಿತ ನಾವು ಅವ್ರು ನೋಡಿಲ್ಲ, ಅವ್ರು ಯಾವ ಮಕ್ಕಳು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ ಸ್ವಾಮಿ.
ತಡೀರ, ಅಕ್ಕಂಗೆ ಕೊಡ್ತೀನಿ.
ಬರ್ತೇನಿಲ್ಲ ಏನಿಲ್ಲ, ಬೈಕ್ ಐತಲ್ಲ ಬಾರ, ಅಪಾಚಿ ಗಾಡಿ ನಿಂದು.
ಅಕ್ಕನಿಗೆ ಯಾಕೆ ಕೊಡ್ತೀರಾ ಸ್ವಾಮಿ? ಇಲ್ಲಿ ಇಲ್ಲೆಲ್ಲ ಕಷ್ಟಬಿದ್ದು ಮಣ್ಣು ಕಲ್ಲು ಹೊತ್ಕೊಂಡ್ಬಂದು ಮನೆಗಿದ್ದಾರೆ.
ಲೇ ನಂದು ಅಪಾಚಿನೂ ಇಲ್ಲ, ಯಾವ ಪಾಪಚಿನೂ ಇಲ್ಲ.
ಹಾ.
ಹಲೋ
ಎರಡು ನಾಯಿ ನಾಯಿ ಬರ್ಕೊಂಡು
ಮಾರಿ ಬೆಳಗ್ಗೆಯಿಂದ ತಿಂಡಿ ಊಟ ಎಲ್ಲ ಮಾಡಿ ಬಟ್ಟೆ ಎಲ್ಲ ಕೊಡ್ಸ್ಬಿಟ್ಟೆ ಗಾಡಿ ಮಾರಿ.
ಹಲೋ, ಯಾಕೆ ಅಂದ್ರೆ ನನ್ಗೆ ಈ ತರ ಯೋಚ್ಕೊಂತಿದ್ದೀರ?
ಗೊತ್ಕಡೆ ಹೇಳ.
ನನ್ನ ಮೇಲೆ ಪ್ರೀತಿ ಇಲ್ವಾ ನಿಮ್ಗೆ?
ಏನ್ ಗೊತ್ತಾ ನಿಂಗೆ ಲೇ ನಾಯಿ?
ಹೇಳ.
ಲೇ ನಾಯಿ
ಅಲ್ಲ ಇವರೇ ಮೇಡಮ್ ಅವರೇ,
ಹಾ.
ಹ್ಮ್ ಹೇಳಿ.
ಬೊಗಳ ಲೇ.
ನೋಡಿ ಯಾರೋ ನೋಡಿ ಸಬ್ಜೆಕ್ಟ್ ನಿಮ್ಮ ಅಣ್ಣ ನಿಮ್ ತಮ್ಮರ್ ಬಂದಿದ್ದಾರೆ, ನಿಮ್ ಮಗ ಐತೆ.
ನಾಯಿ ಇದ್ರಲ್ಲಿ ಮಾತಾಡ್ತಿದ್ಯೋ ಕಣಲೇ ಬಾಬು ಹೇಳತ್ತೆ. ಹಾ.
ಲೇ ಇಂಥ ಮೋಸ ಯಾಕ ಮಾಡ್ತೀಯ?
ನನಗೆ
ಇಲ್ಲಿ ಮಕ್ಕ ಬರ್ತಾ ಬರ್ತಾ ವಯಸ್ಸು ಬರೋದಿಲ್ಲ, ಕೇಟಾಗಿ ಬಾಳ್ವೆ ಮಾಡ್ಕೊಂಡು ಜೀವನ
ಬೆಳಗ್ಗೆ ಎದ್ದು ಕೆಲಸ ಮುಗಿಸ್ಕೊಂಡ್ ಬರ್ತೀನಿ ನಾನು, ಹಿರಿಯೂರು ಬಸ್
ಹಾ.
ಮಾಡ್ಕೊಂಡು ಹೋಗಿ ಅಮ್ಮ.
ಸ್ಟ್ಯಾಂಡಾಗೆ ಕುಂತಿರ್, ನಾನು ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಅಂತ ಅಂದ್ ನನ್ ಮಗ ನಾಯಿ ನನ್ನ ಮಗ ನೀನ್ ನಾಯಿ ಲೇ ನಾಯಿ.
ನಿನ್ನ ನೋಡಿ ಇದು ದೇವ್ರು ನೀರು ಮೂರ್ ಸಲ ಮುಳುಗಿ ಮೂರ್ ಸಲ ತೇಲುತ್ತೈತೆ. ಲಾಸ್ಟಿಗೆ ಬರ್ಬಾರ್ದು ಕಾಯಿಲೆ ಬಂದು ಹೊರಗೆ ಹೋಗ್ಬಿಡ್ತೀಯ ಕಣಕ್ಕ ನೀನು.
ಆಯ್ತು, ಅಲ್ಲೇ ಇರು, ನಾನು ಬರೋ ತನಕ ಅಲ್ಲೇ ಇರ್ಬೇಕು.
ನೋಡಿ ಅಂದ್ರೆ ನನಗೂ ಅದೇನೆ,
ಲೇ ನಾಯಿ
ಸಾವಿರ.
ಬತ್ತಾ ಬತ್ತಾ ವಯಸ್ಸು ಬರಲ್ಲ.
ಲೇ ನಾಯಿ
ವಯಸ್ಸಿದ್ದಾಗ ಇಬ್ರು ಸೇರ್ಕೊಂಡು ಮಜಾ ಮಾಡಿ ಎಂಜಾಯ್ ಮಾಡೋಣ, ಇಬ್ರು ಸೇರ್ಕೊಂಡು ಇಬ್ರು
ಏ ಅಲ್ಲಿ ಕೋತಿ ಹೇಳತ್ತ ಕೇಳು.
ಏಯ್ ಲೇ ನಾಯಿ.
ಚಂದ್ರ ಲೋಕದ ಹನಿಮೂನ್ಗೆ ಹೋಗೋಣ ಊಟಿಗೆ.
ಆಯ್ತು, ನಾಯಿ ನಾಯಿನೇ ನೀ ಕೋತಿ ಅಲ್ಲಿ ಹೋಗಿ ತಾನೆ.
ಲೈ ನಾಯಿ ನನ್ನ ಮಗನೇ, ನೀನು
ಆ
ನಿಮ್ಮನೆ ಊಟ ನಮ್ಗೆ ಏನು ಬೇಡ.
ಬರ್ದಿದ ಮೇಲೆ ಏನ್ ಕಲ ಹೇಳ್ದೆ ನೀನು?
ನಮ್ಮ ಮನೆಗೆ ಇಷ್ಟ ವರ್ಷ ಊಟ ಮುದ್ದೆ ಎಲ್ಲ ಮಾಡ್ಕೊಂತೀವಿ.
ಏನಂತ ನಾನು?
ಯಾವ ಊಟನೂ ಬೇಡ,
ಹುಳಿಯಾರಾಗಿರು, ಸಾಯಂಕಾಲ ಕೆಲಸ
ಊಟ
ಯಾವ ಯಾತ್ರೆನೂ ಬೇಡ.
ಮುಗಿಸ್ಕೊಂಡ್ ಬರ್ತೀನಿ, ಗಾಡಿ ಹೋಗಿದ್ದೀನಿ, ಮುಗಿಸ್ಕೊಂಡ್ ಬರ್ತೀನಿ ಅಂತ ನನ್ನ ಮಗ ನೀನು ಬಂದನ ಲೈ ನಾಯಿ.
ಊಟ ಅಲ್ಲ, ಊಟಿಗೆ ಹೋಗೋಣ ನಾವಿಬ್ರು ಹನಿಮೂನ್ ಮಾಡ್ಕೊಳಕ್ಕೆ ಊಟಿಗೆ ಹೋಗೋಣ.
ಊಟಿ
ಆಯ್ತಪ್ಪ, ನಾಯಿನೇ ನಾನು.
ಹ್ಞೂ, ಊಟಿಗೆ ಹೋಗೋಣ.
ಹಾ.
ಬತ್ತಾ ಬತ್ತಾ ವಯಸ್ಸು ಬರುತ್ತಾ?
ನಾನು ಬರೋದಕ್ಕೆ ಬಿದ್ದಿರು ಅಲ್ಲೇ ಇದೆ ನಿನ್ನೆ ಅಲ್ಲೇ ಕಾಯಿ.
ಇಲ್ಲಿ ಬೋಟಿ ತರಕ್ಕೆ ಕಾಸಿಲ್ಲ, ಇಲ್ಲಿ ಹೋಗಿ ಮೇಕೆ ಬೋಟಿ ಅಂತವ್ರ ಬೋಟಿ ತರಕ್ಕೆ
ಲೇ, ಈಗ ಅಕೌಂಟಿಗೆ ಕಾಸು ಹಾಕಲೇ.
ನಾನು ಕಾಸಕ್ಕಾಗ್ತಿಲ್ಲ, ಗೊತ್ತಿಲ್ಲ ಕಣ, ನೀನು ಯಾರೋ ನನಗೆ ಗೊತ್ತೇ ಇಲ್ಲ.
ಇನ್ನು ಊಟಿಗೆ ನಾವು ಬರಕಾಗತ್ತೆ ನಕ್ಕ. ನಮ್ದು ಆ ಟೈಪ್ ಫ್ಯಾಮಿಲಿ ಎಲ್ಲ ನಮ್ದು ಯಾವ್ದೆಲ್ಲ ಬೇರೆ ಕಡೆ ಇರೋದು ನೋಡ್ತೀವಿ.
ಲೇ, ನಾನ್ ಕಣ ಗಿರಿ ಫ್ರೆಂಡು ಲೇ.
ಇಲ್ಲ ಅಂದ್ರೆ ನಾನ್ ಬೇಕಾದ್ರೆ ಖರ್ಚೆಲ್ಲ ಇಕ್ಕಂತೀನಿ ನೋಡು.
ಗಿರಿ ಫ್ರೆಂಡ್ ಯಾರೋ ನನಗೆ ಗೊತ್ತೇ ಇಲ್ಲ.
ನಾನು ಇಬ್ರು ನೀನ್ ಅಂಡರ್ವೇರ್ ನಿಂತ್ಕೊಂಡು ಈಜಾಡ್ಕೊಂಡು
ಲೇ, ಈ ಕಾಸು ಹಾಕಲೇ, ಯಾವನಾಗಿರ್ಲಿ ಲೇ.
ಏ ನೀನ್ ಯಾರೋ ಗೊತ್ತಿಲ್ಲ, ನಾನೇನಕ್ಕ ಕಾಸಾಕಲ್ಲ, ನೀನ್ ಯಾರೋ ನಾನು ಯಾರೋ ಗೊತ್ತೇ ಇಲ್ಲ.
ಎಲ್ಲ ನಾವೆಲ್ಲ ರೊಮ್ಯಾನ್ಸ್ ಮಾಡ್ಕೊಂಡು ಬಂದ್ರೆ ಹೆಂಗಿರುತ್ತೆ ಗೊತ್ತಾ?
ಲೇ, ಈಗ ಕಾಸು ಹಾಕ್ತೀಯ ಏನಿಲ್ಲ ಹೇಳು ಲೇ.
ಅಯ್ಯೋ ನಮ್ಗೆ ಯಾಕವ ನಮ್ಗೆ ಅಲ್ಲೆಲ್ಲ ಯಾವ್ದಾನ ನಿಮ್ಗೆ ಇಷ್ಟ ಬಂದಾಗ
ಇಲ್ಲ ಕಣ, ಯಾಕೆ ಕಾಸು ಹಾಕ್ಬೇಕಾ ನಿನಗೆ? ಯಾಕೆ ಕೊಡ್ಬೇಕಲ್ಲ ನಾನು?
ಲೇ,
ನಿನ್ನ ಹೆಸರು ಹೇಳೋ, ಪೂರ್ತಿ ಹೇಳೋ.
ನೋಡಿ, ನಮ್ಗೆ ಫೋನ್ ಮಾಡಬೇಡಿ.
ಇಷ್ಟ ಬಂದವ್ರಿಗೆ ನಿಮ್ಮನೆಗಳು
ನಾನ್ ಮದುವೆ ಆಗ್ಬೇಕು ಕಣೋ.
ಇದು ನಾವಿರೋದು ಹಳ್ಳಿ
ತೋರ್ಸು.
ಆಗ ಹೋಗು.
ಒಳಗೆ, ಅಕ್ಕಪಕ್ಕ ಎಲ್ಲಾನ ಶಿವನೇ ದೇವ್ರಿ ಅಂತ ಮನಿಕಂದವ್ರೆ.
ಕಾಸು ಕೊಡಲೇ ನಾಯಿ.
ಏಯ್ ನಾನು ಯಾಕೆ ಕೊಡಕ್ ಹೋಗಲ್ಲ.
ಇಲ್ಲಿ ನಾವು ಆಚೆ ಕಡೆ ನಿಂತ್ಕೊಂಡು ಮಾತಾಡ್ತಿದ್ರೆ ಎಲ್ಲ ನಮ್ಮ ಕೆರಾರ್ದಂಗ್ ಉಯ್ತಾರೆ ನಮ್ಮನ್ನ.
ಯಾಕೆ ಅಂದ್ರೆ ಮದುವೆ ಆಗ್ಕಣಲೇ ನಾಯಿ.
ನಿನ್ಗೇನು ಲಕ್ವ, ನಿಂಗ್ ಲಕ್ವನೂ ಹೊಡಿಲಿಲ್ಲ,
ಆಗೋಗೋ.
ಲೇ, ಕಾಸು ಕೊಡಲೇ ನಾಯಿ.
ಆಕ್ಸಿಡೆಂಟು ಆಗ್ಲಿಲ್ವಲ್ಲಪ್ಪ ಸ್ವಾಮಿ ಸಿಗಂದೂರು ಚೌಡೇಶ್ವರಿ.
ಕಾಸ ಕೊಡ್ಬೇಕಲ್ಲ ನಿನಗೆ ಮದುವೆ, ನೀನ್ ಮದುವೆ ಆಗಿ ನೀನ್ ಸುಖ ಕೊಡೋದು ನೀನು,
ನಿಂಗೇನು ಆಕ್ಸಿಡೆಂಟು ಸಾಯ್ಲಿಲ್ವಲ್ಲಪ್ಪ ನೀನು.
ಹಾ.
ಅದಕ್ಕೆ ನಾನೇ ಕೊಡ್ಬೇಕು, ನನಗೆ ಕೊಡ್ತೀಯ?
ಏ ನಿಮ್ಮ ಮಿಂಡ್ರಿ ಹುಟ್ಟಿದ ಮುಂದೆ ನಾನ್ ಆಕ್ಸಿಡೆಂಟ್ ಆಗ್ಬೇಕಲ್ಲ ಚಿನಾಲಿ.
ಹ್ಞೂ ಕಣ, ಸಾಲ ಅಂತ ಕೊಡಲೇ ನಾಯಿ.
ಹಾಂ, ಅಪ್ಪಾಜಿ ಗಾಡಿ ಕೊಡ್ತೀಯಾ?
ಏಯ್ ನಿಮ್ಮ
ಬಾ ಕೊಡ್ತಿದ್ದೆ.
ಬೇಗ ಮಾತಾಡು, ಕೆರಾರ್ದು ಉಯ್ದ್ಬಿಟ್ಟೆ ನಿಮ್ಮ ಅಮ್ಮನ್ನ.
ಅಪ್ಪಾಜಿ ಗಾಡಿ ಇಕ್ಕಿ ಕಣ, ಈಗೆಲ್ಲ ಬಟ್ಟೆ ತಾಳಿ ಬಟ್ಟೆ ಇದೆಲ್ಲ ತಿಂಡಿ ಊಟ ಎಲ್ಲ ಮಾಡ್ಲಿ ಬೋಳಿ.
ನನ್ಗೆ ಯಾಕೆ ಆಕ್ಸಿಡೆಂಟ್ ಆಗುತ್ತಲ್ಲ ಚಿನಾಲಿ ಮುಂದೆ.
ನೀನು ಬರ್ತೀನಿ ಮಧ್ಯಾಹ್ನ, ನಿಂಗೆಲ್ಲ ಕೊಡಿಸ್ತೀನಿ.
ಕುಡ್ದ್ಬಿಟ್ಟು ಬಂದು ನನ್ನ ಮನೆ ಬಾಗ್ಲಾಗ ಮನೆ ಕಂತಿದ್ದಲ್ಲ, ಬಸ್ ಚಾರ್ಜ್ ಕಾಸು ಇಸ್ಕೊಂಡ್
ಅಲ್ಲಿರುವಂತ ನನ್ನ ಮಗ ಬಂದನಲೇ
ಅಮ್ಮ
ಹೋಗ್ತಿದ್ದಲ್ಲ.
ನಾಯಿ.
ಅಮ್ಮ ಸ್ವಾಮಿ ಪರಮಾತ್ಮ
ಹಾಂ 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 ಆಯಿತು.
ಆ ಅವಾಗ ಎಲ್ಲ ಹೋಗಿತ್ತು ನಿಂದು.
ಬಂದನ ನಾಯಿ.
ಇವಾಗ ಯಾವ್ದೋ ಪುಡ್ಗೋಸಿ ಆ ಲಕ್ಷ್ಮಿ ತಾವ್ ದುಡ್ಡು ಈಸ್ಕೊಂಬಂದು ಎರಡು ಕಾಸು ದುಡ್ಡು ಮಾಡ್ಕೊಂಡಿದ್ದಕ್ಕೆ ಇಷ್ಟು ಮಾತಾಡ್ತೀಯಾ?
ಇಲ್ಲ ಕಣ, ಬಂದಿಲ್ಲ ಕಣ ಕೋತಿ.
ಲೇ, ಈಗ ಮತ್ತೀಗ ಕಾಸು ಹಾಕು ಅಕೌಂಟ್ಗೆ.
ಹಾಂ,
ಕಾಯಿನ ಹೋಗ್ಬೇಕು ಸ್ವಾಮಿ.
ಅಕೌಂಟಿಗೆ ಕಾಸು ಹಾಕೋ.
ಅಲ್ಲ ಕಲ್ಲ ಚಿನಾಲಿ, ನಾನು ಒಂದ್ ಅರ್ಧ ಒಂದ್ ಮನೆಗೆ ಒಂದ್ ಜಾಸ್ತಿ ನೀರ್ ಕೊಡ್ತಿದ್ರ ನಾನು.
ಏನ್ ಹೇಳ, ಯಾರ ನೀನು? ನೀನ್ ಯಾರೋ ಗೊತ್ತಿಲ್ಲ ಅಲ್ಲ, ಕುರುಬ ಕೋತಿ ಬಾಲ್ದವನೇ ಇನ್ನೊಂದೇ ಮತ್ತೊಂದೇ ಏನ್ ಮತ್ತೊಂದೇ ಇನ್ನೊಂದೇ ಏನ ಹೇಳ, ನೀನ್ ಯಾರಪ್ಪ ನೀನ್
ಹ್ಞೂ, ಕುಡ್ದಿಲ್ಲ ನಾನು, ಹುಚ್ಚೆ ಕುಡ್ದಿಲ್ವಾ ಬಂದು ಅಂದ.
ಎಷ್ಟು ಜನ ಕೊಟ್ಟಿದ್ ಮುಂದೆ ಅಲ್ಲ ನೋಡಿ.
ಕೇಳಕ್ಕೆ?
ಲೇ, ಕಾಸು ಕೊಡಲೇ ನಾಯಿ.
ನಿಮ್ಮ ಅಮ್ಮ, ನಿಮ್ ತಮ್ಮ, ನಿಮ್ಮ ಮಗಳು ಎಲ್ಲ ಅವ್ರೆ.
ಏ ಯಾವ ಕಾಸಲ್ಲಿ
ಆ
ನಿಮ್ಮ ಅಮ್ಮನ
ಕೊಡ್ಬೇಕು?
ಲೇ, ನಾನು ಮದುವೆ ಆಗ್ಬೇಕಣ, ಕಾಸು ಕೊಡಲೇ.
ಅಪ್ಪ ನಿನ್ನ ಒಬ್ಬನಿಗೆ ಕೊಟ್ಟಿದ್ಯಲ್ಲ ಮುಂಡೆ.
ಮದುವೆ ಯಾಕೆ ನೀನು ಆಯುಷ್ಯ ಮಕ್ಕಳ ಮನೆಗೆ ನಾನು ಕಾಸು ಕೊಡ್ಬೇಕ?
ಹಂಗಂತ ಅನ್ಬೋದು. ನಮ್ಮ ಕಸಿಂ ಪರಿಚಯ ಕಾಣ್ ಬಾಳ ಹತ್ರ ಎದ್ಕೊಂಡು ಹೊರಗ್ಬಿಡ್ತದೆ ನಿನ್ನ.
ಹ್ಞೂ.
ಏ ಥೂ, ನಿನ್ ಬಾಳಿಗ್
ಯಾಕೆ ನೀನು
ಮದುವೆ ಆಗ್ಬೇಕಣಲೇ ನಾಯಿ.
ನನ್ನ ಎಕಡ ಸಿಯ ನಾನೇ ಚಾರ್ಸ್ಬಿಡ್ತೀನಿ ಹಂಗೇನು.
ಮಕ್ಕಳಾಗಿದ್ದಾವೆ
ಹಾ.
ಇವಳು ಯಾವ ಮೂರು ಬಿಟ್ರೆ ಚಿಕ್ಕ ಮುಂದೆ ಇವಳು ತಾಯಿನ ಅಕ್ಕ
ನೀನ್ ಯಾರೋ? ನಾನು ನಿನಗೆ ಕಾಸು ಕೊಡ್ಬೇಕು, ನೀನ್ ಯಾರ?
ನಾನ್ ಕಣ ನಿಮ್ಮ ಅಪ್ಪ.
ಗಂಡರ್ ಯಾರು, ಚಿಕ್ಕರ್ ಯಾರು, ಅಕ್ಕ ಯಾರು, ತಂಗಿ ಯಾರು ಅನ್ನೋ ಗೊತ್ತಿಲ್ಲ
ಅಪ್ಪ?
ಹ್ಞೂ.
ಮಾತಾಡ್ತೀರಲ್ಲ ಚಿನಾಲಿ. ನಿಮ್ಮ ಮುಚ್ಚ ಬಾಯಿ, ನಿಮ್ಮ
ಓ ಅಪ್ಪ
ಹ್ಞೂ.
ನಿಮ್ಮ ಅವ್ವ ಕೊಟ್ಟು ನಿಮ್ಮ ಅಪ್ಪ ಕೊಟ್ಟಿದ್ನ ನಿಮ್ಮ ಅಮ್ಮ ಮಿಂಡ್ರಿ ಕೊಟ್ಟಿದ್ ಮುಂದೆ.
ಇಲ್ಲಿ ಇನ್ನೇ ನೀನ್ ಮೂಟೆ ಹೊರಕ್ ಹೋಗಿದ್ದ?
ಎಲ್ಲ ಇದ್ಯಾ ನೀನ್ ಲೇ?
ನೀನೇ ಮೂಟೆ ಹೊರಕ್ ಹೋಗಿದ್ದ?
ಲೈ ಚಿನಾಲಿ, ನಿನಗೆ ದುಡ್ಡು ಕೊಡ್ತಾ ಇಲ್ಲ ಬಾ, ಆಮೇಲೆ ಇಸ್ಕೊಂಡು
ಗಂಡ್ಸಾದ್ರೆ ಬಿಡಿ ಕೇಳು, ಹೊರಕ್ ಬಾರ, ಆಮೇಲೆ ತೋರಿಸ್ತೀನಿ ಅಪ್ಪನ ಅಮ್ಮನ ಅಂತ.
ಲೇ, ನೀನ್ ಎಲ್ಲಿದ್ಯಾ ಹೇಳಲ್ಲ ಈಗ.
ಇಸ್ಕೊಡು ಹಂಗೆ ಹಿಂಗೆ ಅಂತ ಮಿಂಡ್ರಿ ಗುಡ್ದೆಲ್ಲ ಬಂಡವಾಳ ಹಾಕಿ
ಈಗಲೇ
ನಡಲೇ
ಬಂಡವಾಳ ತೆಗಿತೀವಿ ನಾವು.
ಬಾರ, ಹೊರಕ್ಕೆ ಎದ್ದು ಬಾರ,
ಅದೇ ಎಲ್ಲಿದ್ಯೋ?
ಸಾವಿರಾರು ರೂಪಾಯಿ ಬಂಡವಾಳ ಹಾಕಿ 5 ರೂಪಾಯಿ ದುಡಿತೀವಿ.
ಈಗಲೇ ಎದ್ದು ಬಾರ,
ಚಾಟ ಹಾಕ್ತೀಯ ಬಂಡವಾಳನ?
ಹಾ, ಯಾವ್ದು ಮಿಂಡ್ರಿ ಗುಟ್ಟಿ, ಯಾವ್ದು ನಿನ್ನಂಗೆ ಮಿಂಡ್ರಿ ಗುಟ್ಟಿದ್ದು ಕಲ್ಲಿಡುತ್ತಂಬರಲ್ಲ
ಲೇ, ನೀನ್ ಎಲ್ಲಿದ್ಯಾ ಹೇಳು.
ನೀನ್ ಈಗಲೇ ಎದ್ದು ಬಾರ,
ಚಿನಾಲಿ ಗುಂಡೆ.
ನೀನ್
ನಿಮ್ಮ
ಬಿಲ್ಡಿಂಗ್ ಹತ್ರ ಎದ್ದು ಬಾರ,
ತಲೆನೇ ಹಿಡಿತ್.
ಮುಂಚೆ ಫೋನ್ ಕೆರೆಗಳ ನೋಡ್ಬಿಡ ನೀ ತಾಯಿನ ಹಾಕ್ಯಾಯ.
ಅದೇ ಕಣ, ಯಾವ ಬಿಲ್ಡಿಂಗ್, ಎಲ್ಲಿ ಬರ್ಬೇಕು ಅಡ್ರೆಸ್ ಹೇಳು.
ಲೈ ಮಿಂಡ್ರಿ ಗುಟ್ಟದೆ ನಾವು ಅದು ದುಡ್ಡು ಸಾವಿರಾರು ರೂಪಾಯಿ ಎಣಿಸಿ ತಂಬರೋದು, ಅದ್ರಾಗ 10 ರೂಪಾಯಿ ಸಿಗೋದು.
ಇಲ್ಲೇ ಬಾರ, ಲಕ್ಷ್ಮಣರಾಜನ್ ಮನೆ ಹತ್ರನೇ ಬಾರ,
ಎಲ್ಲಿ?
4-5 ಕೋರ್ಟ್ಗಳಿದಾವೆ. ನಿಮ್ಮ ಬೆಂಕಿ ತಂಬರಲ್ಲ ದುಡ್ಡ.
ಲಕ್ಷ್ಮಣರಾಜನ್ ಮನೆ ಹತ್ರನೇ ಬಾರ.
ಚೆಕ್ ಕೊಟ್ಟಿದ್ದು ಸುಳ್ಳೆ ಮುಂಡೆ.
ಆವಾಗ್ಲಿಂದ ಪೀಣ್ಯದಲ್ಲಿದ್ದೀನಿ ಅಂತಂದು ಈಗೆಲ್ಲ ಲಕ್ಷ್ಮಣಜ್ಜನ ಮನೆ ಹತ್ರ ಬರೋ ಅಂತೀಯಲ್ಲೋ.
ಇನ್ನೊಂದ್ಸಲ ಫೋನ್ ಮಾಡಿ ಕೆಲವ್ರದಾಗ ಬಿಡ್ತೀನಿ. ನಮ್ದು ಯಾಕೆ BP rice ಮಾಡ್ತೀನಿ.
ಮತ್ತೆ. ನೀನು ಈಗ ಏನಂದ್ರೆ ಹಿರಿಯ ಆ ಕಡೆ ಇದೀನ ಅಂತ
ಮೌನ್ ಇಲ್ಲೆಲ್ಲ ಮನೆಗೆ ಅವ್ರೆ.
The person you are
ಬರ್ಬೇಕು ತಾನೆ.
ಹ್ಞೂ ಕಣೆ, ಈಗ ನಾನು Huliyar bus ಸ್ಟ್ಯಾಂಡಾಗೆ ಕುಂತಿದ್ದೀನಿ ಕಣಲೇ ನಾಯಿ.
speaking with has put your call on hold.
ಹಲೋ
ಅಲ್ಲೇ ಇರಲೇ ಪತಿ.
ಲೇ ನಾಯಿ, ಕಾಸು
ಹಲೋ
ಹಲೋ.
ಹಾಕಲೇ.
ನಾಗಪ್ಪರ ಎಲ್ಲಿದ್ದೀರಿ?
ಯಾಕೆ ಕಾಸು ಹಾಕ್ಬೇಕು?
ನಾನು ನಿಮ್ಮ ಅಪ್ಪ ಕಣೋ, ನೀನು ಹುಡ್ಸಿಲ್ವನೋ?
ಹಾಂ, ದಯಾ ಹೇಳಲ್ಲ, ಗೊತ್ತಾಗ್ತೈತಿ.
ಆಹಾ, ನಮ್ಮ
ಹಲೋ
ಪಾಪ, ಹ್ಞೂ ಹೇಳೋ, ಇಲ್ಲೇ ಇದ್ದೀನಿ.
ನನ್ನ ಕೇಳಿದ್ರೆ ನಿಮ್ಮಮ್ಮ ನಿನಗೆ ನಿನಗೆ ಅಪ್ಪಾರಾಗಿರ್ಬೋದು.
ರೇ, ನಾನ್ ಕಣ್ರಿ ರಾಮಚಂದ್ರಪ್ಪರು.
ಈ ಯಾರು ರಾಮಚಂದ್ರಪ್ಪ ಆದ್ರು ಒಂದು ಗೊತ್ತ ಹೇಳ್ರಿ.
ಲೇ ನಂಗೆ ಎಷ್ಟು ಜನ ನಿನಗೆ ಎಷ್ಟು ಜನ ನೋಡ್ಕೊಳ್ಳೆ, ನಾನು ಕಣ ನಿಮ್ಮ ಅಪ್ಪ ಸ್ವಂತ ಲೇ.
ಹಲೋ, ಯಾರು?
ಹಾಂ ಹೇಳಿ.
ಆಯ್ತು, ತಿರ್ದು ಬಾರ,
ಏ ನಾಗಪ್ಪ ಅವ್ರು ಅಲ್ವನಪ್ಪ
ಹಾಂ,
ತಿರ್ದು ಬಾರ ಕೆಳಕ್ಕೆ.
ಮಾತಾಡ್ತಿರ ರೇ? ನಾನು ಸರಸ್ವತಿಪುರಮಿಂದ ರೀ ರಾಮಚಂದ್ರಪ್ಪ ಅವರು.
ಕೆಳಗೆ ಬಂದಿದ್ದೀನಿ ನೋಡಲೇ ನಾಯಿ.
ಹ್ಞೂ ರೀ, ಗೊತ್ತಾಯ್ತು, ಹೇಳ್ರಿ. ಯಾವ ಆನೆ ಬಂದೈತೆ ರೀ ನಿಮ್ಮೂರಿಗೆ?
ಎಲ್ಲಿರೋದು
ಇಲ್ಲೇ ಇದ್ದೀನಿ ನೋಡು, ಕಾಣ್ತಿಲ್ವನ ಲೇ?
ಹಾ,
ಯಾವ ಆನೆ ಬಂದೈತೆ ನಿಮ್ಮೂರಿಗೆ?
ಕುಡ್ದ್ಬಿಟ್ಟು ಏನಕ್ಕೂ ಹಂಗಾಡ್ತೀಯ?
ಯಾರು ಏನೋ ಮಾತಾಡ್ತಾ ಇದ್ದಾರೆ ರೀ?
ನೀನೇನು? ನೀನು ಎಲ್ಲರೊಬ್ಬನ್ನೇ ಹೇಳ್ತೀಯಲ್ಲ, ನೀನೇ ಕುಡ್ದಿದ್ಯಲ್ಲ.
ಹೇಳ್ರಿ, ಗೊತ್ತಾಯ್ತು.
ನೀನು ಕುಡ್ದಿಲ್ವನ ಈಗ?
ಹಲೋ
ಹಾಂ ಹೇಳಿ.
ಹಾಂ,
ನೀನು ಕುಡ್ದಿಲ್ವನ ಈಗ?
ನಾಗಪ್ಪರೇ,
ಹಾಂ ಹೇಳಿ.
ಈಗ ನಾನು ಕುಡ್ದಿದ್ದಂತ ಏನು ಹೇಳ್ತೀಯ?
ಅದೇ ರೀ ನಾನು ಹೇಳಿದ್ನಲ್ಲ ಪೈಂಟ್ ಕೆಲಸ ಮಾಡಕ್ಕೆ ಮನೆ,
ಹಾಂ, ಯಾರ ಅಮ್ಮ ಕೊಡ ಫೋನ್
ಹಾಂ ಹೌದು ಹೇಳ್ರಿ.
ಅದೇನೆ ಬಂದು ಒಬ್ಬ ನೋಡಿ, ಅವ್ರು ನಮ್ಮ ಸ್ನೇಹಿತರ ಕೈಲಿ
ಅಮ್ಮಂಗೆ ಲೈ.
ಯಾರು?
ಕೊಡ್ತೀನಿ.
ಈಗ ಯಾರ
ಹಾಂ,
ಅದು ನೀವೇ ಒಪ್ಕೊಂಡ್ ಮಾಡ್ತೀರಾ ಇಲ್ಲ ಯಾರನ್ನ
ಮಾತಾಡಿದ್ದು ಅಮ್ಮ?
ಏಯ್,
ಬೇರೆ ಒಪ್ಕೊಂಡ್ ಮಾಡ್ತಾರೋ?
ಹಾಂ
ಈ ಬೇರೆಯವ್ರು ಮಾಡೋಕ್ಕಾಗ್ತೈತೆ, ನಾವೇನು ಮಾಡೋದು?
ನೀನು ಯಾರು ಹೇಳಲ್ಲ ಪರ್ಫೆಕ್ಟಾಗಿ
ನೋಡಿ ಅವ್ರ ಕೈ ಕೊಡ್ತೀನಿ ನೋಡಿ.
ಲೇ, ನಾನು ನಿಮ್ಮ ಅಪ್ಪ
ಯಾವ್ದು ಹೇಳ್ತೀನಿ.
ಕೊಡ್ರಿ.
ಕಣಲೇ ನಾಯಿ.
ಅಪ್ಪ ಅಂದ್ರೆ ನಾನು ಅಪ್ಪ ಸತ್ತೋಗಾಲೇ 20 ವರ್ಷ
ಹಲೋ
ಹಲೋ
ಆಯಿತು, ಅಪ್ಪ ಇಲ್ಲ.
ಸರ್, ಅದೇ ಯಾವಾಗ ಬರ್ತೀರಾ ಸರ್?
ಹ್ಞೂ
ಅದು ಪೇಂಟಿಂಗ್ ಎಲ್ಲ ಮುಗ್ದೋಗಿತ್ತು, ಎಲೆಕ್ಟ್ರಿಕಲ್ ಕೆಲಸ ಎಲ್ಲ ಮುಗ್ದಿತ್ತು.
ಹಾಂ, ನೀ ಅಪ್ಪ ಅಮ್ಮ ನೀನು ನಾವು ಅಪ್ಪ ಏನು ಹುಟ್ಟಿ ನಿನ್ಗೇನು
ಹಾಂ
ಅದೇ ರಾಮಚಂದ್ರಪ್ಪ ಅವ್ರು ಹೇಳಿದ್ರು.
ಹುಟ್ಟಿದ್ನಲ್ಲ ನಾವು.
ಅದೇ ಏನು ಆಗುತ್ತೆ ಸರ್ ಕಾಸ್ಟ್ ಅದು
ಲೇ ನಾಯಿ,
ಹ್ಞೂ,
ನಿಮ್ಮದು ದುಡ್ಡು ಅಮೌಂಟ್ ಏನು ತಗೊಂತೀರಾ? ಇಲ್ಲ ಲೇಬರಿಗೆ ಮಾಡ್ಕೊಡ್ತೀರಾ ಇಲ್ಲ ಕಾಂಟ್ರಾಕ್ಟ್ ಒಪ್ಕೊಂತೀರಾ ಸರ್?
ಯಾರ ಮಾತಾಡ್ತಿರೋದಲ್ಲಿ ಸೈಡಾಗೆ?
ಸರ್, ಲೇಬರ್ ಆದ್ರೆ ಲೇಬರ್ ಕೈ, ಕಾಂಟ್ರಾಕ್ಟ್ ಆದ್ರೆ ಕಾಂಟ್ರಾಕ್ಟ್ ಕೈ.
ಯಾರು ಮಾತಾಡ್ಬೇಕು? ಯಾರು ಹೇಳೋದು? ನಿನ್ನ ಹೆಸ್ರು ಹೇಳ ಪರ್ಫೆಕ್ಟು.
ಹೌದ್ರಾ?
ನಾನು ಕಣಲೇ
ಹಾಂ ಸರ್.
ಈಗ ಅದೇ ಸರ್, ಡಬಲ್ ಕೋಟ್ ಹೊಡಿಬೇಕು ಸರ್ ಅದು.
ಕೆಂಚಲೇ.
ಕೆಂಚ ಆದ್ರೆ ನನ್ನ ಎದುರು ಬಂದು ಮಾತಾಡಿದ್ರೆ ಗುಂಡಿಗೇನು ಇಲ್ವಲ್ಲ
ನೀವು ಡಬಲ್ ಏನು ಟ್ರಿಪಲ್ ಹೊಡೆಯೋಣ ಬರ್ರಿ.
ಹಾಂ,
ಅವನಿಗೆ.
ಹಾಂ,
ಲೇ ನಾನು ಹಿರಿಯೂರು ಬಸ್ ಸ್ಟ್ಯಾಂಡಾಗ ಕುಂತಿದ್ದೀನಿ ಕಣಲೇ
ಅದೇ ಯಾವಾಗ ಬರ್ತೀರಾ ಸರ್?
ನೀವು ಯಾವಾಗ ಹೇಳ್ತೀರ ಆವಾಗಲೇ ಬಂದು ಹೊಡಿತೀವಿ ರೀ.
ನಾಯಿ.
ಮತ್ತೆ ಇಲ್ಲ ಯಾಕೆ ಮಾತಾಡ್ತೀಯ?
ಬನ್ನಿ ಸರ್, ಈಗ ಬನ್ನಿ.
ನಾನು ನಿಮ್ಮ ಅಪ್ಪ ಕಣೋ.
ಸರಸ್ವತಿಪುರಂ ತರ್ಡ್ ಕ್ರಾಸ್ ಇದೆಯಲ್ಲ,
ಅಪ್ಪ ಅದ
ಹಾಂ
ಅಲ್ಲಿ ಬಂದು ಫೋನ್ ಮಾಡ್ತೀರಾ ಸರ್?
ಹ್ಞೂ
ಸರ್, ಈಗ ಬರೋಕ್ಕಾಗಲ್ಲ, ಇಲ್ಲೆಲ್ಲ ಬೇರೆ ಕಡೆ ಇದ್ದೀವಿ ಸರ್, ಕೆಲಸ ಮಾಡ್ತಾ ಇದ್ದೀವಿ ನಿಮ್ಮಂಗೆ.
ಅಪ್ಪ ಆದ್ಮೇಲೆ ಹೊರಗೆ ಬಂದಾಗ ಆಸ್ತಿ ಎಷ್ಟೈತೆ ಬರ್ತಾಳೆ ಏನು ಅಂತ ತೋರಿಸು. ಆಮೇಲೆ ನೀವೆಲ್ಲ ನಾವು ಅಪ್ಪ ಒಪ್ಕೊಂಡು ಒಪ್ಕೊಂತ.
ನೀವೇನ್ರಿ ಹಿಂಗೆ ಒಲ್ಟಾಗಿ ಮಾತಾಡ್ತೀರಾ?
ಏಯ್ ತಾಳೆ ಮಾತಾಡು ನೀನು.
ಏ ಮಾತಾಡ್ದೆ ಹಿಂಗೆ ಹೇಳಿ.
ಏಯ್ ಸರಿ ಮಾತಾಡಲಿ ಗಾಂಡು ನನ್ನ ಮಗನೇ,
ಹಲೋ,
ಹಾಂ,
ಏ ಒದೆ ಒದೆ ತಿಂತೆ ನೀನು, ಯಾರು ಹೇಳ್ತಿರೋದು?
ಏನ ಮಾಡ್ತಿದೀಯಾ?
ನಿನ್ಗೆ ಹೇಳ್ತಿರೋದು.
ಏಕಾಮತಿಲೆ ಕಾಲ ಇರೀ ಎಲ್ಲ ಒಂಬತ್ತಾರು ಮಾತಾಡ್ದಾಗ ಮಾತಾಡ್ಬಾರ್ದು, ತಲೆಕ್ಕೆ ಕೂಡ.
ಹಾಂ, ಎಲ್ಲಿರೋದು ಮನೆ ನಿಂದು?
ಹೇಳ್ತಿಲ್ಲ
ಲೇ ಲೇ ನಾಯಿ,
ಏ ಏನು?
ಸರಸ್ವತಿಪುರಂ ಅಲ್ಲಿ ಅಂತ.
ಹಾಂ,
ಹಾಂ, ಏನಣ್ಣ ಚಿಕ್ಕ ಚಿಕ್ಕದಾಗಿ ಮಾತಾಡ್ತೀಯ, ಏನು ಸಮಾಚಾರ?
ಏನ ಮಾಡ್ತಿದೀಯ ಈಗ ನೀನು?
ಟಿಕ್ ಟಿಕ್ ನೀನ್ ಮಾತಾಡ್ತೀರ ಏನೋ?
ನಾನೇನು ಮಾಡೋದು? ನಾ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅಷ್ಟೇ, ಏನೂ ಇಲ್ಲ.
ನಾವು ರಾಮಚಂದ್ರಪ್ಪ ಹೇಳಿದ್ರಲ್ಲ ಅಂತಂದ್ರೆ ನಾವು ನಿಮಗೆ ಕೆಲಸ ಮಾಡ್ತಿದ್ವಿ ಕಣ್ರಿ, ಹಂಗೆ
ಹಾಂ
ಏನು ಹೇಳು ಈಗ?
ಕಣ್ರಿ ಹಿಂಗೆ ಕಣ್ರಿ ಅಂತೀಯ.
ಲೇ ನಾಯಿ, ಕಾಸು ಹಾಕೋ ಈಗ ಅರ್ಜೆಂಟಿಗೆ ಅಕೌಂಟ್ಗೆ.
ನಾನು ಹೇಳ್ತಾ ಇದ್ದೀನಲ್ಲ ನಿಮಗೆ, ಬರ್ತೀನಿ ಅಂತ ಹೇಳಿಲ್ವಾ?
ಮತ್ತೆ ಯಾವಾಗ ಬರ್ತೀರಾ ಹೇಳ್ರಿ. ಇಲ್ಲ
ಈ ಫೋನು ಇನ್ನೂ ಒಂದು ವಾರ ಆಗುತ್ತೆ ಬರೋದು.
ಅಕೌಂಟು ಇಲ್ಲ, ಬುಕ್ಕೌಂಟು ಇಲ್ಲ, ಬುಕ್ಕು ಇಲ್ಲ, ಎಕ್ಸರ್ಸೈಸ್ ಇಲ್ಲ,
ಯಾಕೆ
ಅಯ್ಯ ಬಂದ್ರೆ ಬರ್ತೀನಿ ಇಲ್ಲ ಅಂದ್ರೆ ಇಲ್ಲ ಅಂತ, ಅದಕ್ಕೆ ಯಾಕೆ ಹಂಗಾರಕಂತ ತಿಕ್ ನಾಯಿ
ಏನಾಯ್ತು ಮತ್ತೀಗ?
ಏನಿಲ್ಲ ನನ್ನ ಹತ್ರ, ಏನಿಲ್ಲ.
ಟ್ರೋಲ್ ಇಟ್ಟದಂಗ ಆಡ್ತೀಯ?
ನೀನು ಗಂಡ್ಸಲ್ವ ಹಂಗಾರೆ?
ನಾನು ಚಿಕ್ಕ ನೀನು ಇಕ್ಕಿದ್ದ ನಾನು ಇಕ್ತಿದ್ದೀನಿ, ಬರ್ತೀನಿ
ಇಲ್ಲ, 9.
ನೀನ್
ಅಂತ ಹೇಳಿಲ್ಲ,
ಹೌದಾ?
ಇಕ್ಕಂತಿರೋದು ನೀನ್.
ಕೆಲಸ ಮಾಡ್ತಾ ಇದ್ದೀನಿ ಅದು.
ಹಾಂ,
ಏ ನಿನಗೆ ಕೆಲಸ ಕೊಡ್ತೀರ ನಾನ್ ಕಣ ದಣಿಲೇ,
ನೀ ಗಂಡಸೇ ಅಲ್ಲ ಹಂಗಾರೆ.
ಇಲ್ಲ.
ಎಲ್ಲಿಲ್ಲ.
ಮತ್ತೆ ಕಾಸು ಕೊಡಲ್ಲ ನೀನೀಗ.
ದಣಿ ದಣಿ ನಿಂಗೆ ಯಜಮಾನ ಇದ್ದಂಗ ನಾನು.
ಯಾಕ?
ಆಯ್ತು, ನಾನು ಹೇಳಿಲ್ಲ ಬರ್ತೀನಿ ಅಂತ.
ಲೇ ನಾನು ಕಣ ನಿಮ್ಮ ಅಪ್ಪ ಮಾತಾಡ್ತಿರೋದು.
ಮತ್ತೀಗ ಅದನ್ನ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡು.
ನೀನು ಹೇಳ್ತಿದ್ದಂಗೆ ಬಾ ಅಂತ ಅಂದ್ಬಿಟ್ಟು ನಾನೆಲ್ಲ ಬಂದ್ಬಿಟ್ಟೆ.
ಹಾಂ, ಕೊಡೋಕೆ ಹೋಗು, ಅವ್ರ ಅಪ್ಪಗೆ ಕೊಡೋಕೆ ಹೋಗು.
ಮತ್ತೀಗ ಇಂಥ ಏ ರೆಸ್ಪೆಕ್ಟ್ ಕೊಟ್ಟು ಮಾತಾಡು, ಬರ್ತೀನಿ ಸರ್ ಇಂಥ ದಿವಸ ಆಗಲ್ಲ, ಇಂಥ ದಿವಸ ಬರ್ತೀನಿ ಅಂತ
ನೀನೇ ನಾನೇ ಕಣ ನಿಮ್ಮ ಅಪ್ಪ, ನೀನು ನನಗೆ ಕೊಡಲೇ ದುಡ್ದು ಲೇ.
ಹ್ಞೂ ಸರಿ, ಈಗ ಅದನ್ನೇ ಅಲ್ವಾ ಹೇಳ್ತಿರೋದು
ಹೇಳು.
ಹಾಂ
ನಿಮಗೆ, ಬರ್ತೀನಿ ಇನ್ನೂ ಒಂದು ವಾರ ಆಗುತ್ತೆ ಅಂತ.
ಮರ್ಯಾದೆ ಮರ್ಯಾದೆ ಕೊಡಯ್ಯ.
ಏನು ಹೇಳಲ್ಲ ನೀನು ತಲೆ ತಿನ್ಬೇಡ.
ಈಗ ಕೊಡ್ತಾ ಇದ್ದೀನಿ, ಇದಕ್ಕಿನ್ನ ಮರ್ಯಾದೆ ಬೇಕಾ ನಿಮಗೆ?
ಸಾರ್ ಅನ್ನು.
ಕಾಸು ಕೊಟ್ಬಿಡು, ನಾನು ತಿರ್ಗಾ ಫೋನ್ ಮಾಡಲ್ಲ ನಿನಗೆ.
ಹಾಂ
ಸರ್ ಇಂಥ ದಿವಸ ಆಗಲ್ಲ ಸರ್, ಇಂಥ ದಿವಸ ಬರ್ತೀನಿ ಅಂತ ಅನ್ನು.
ಹಾಂ ಆಯ್ತು ಅಣ್ಣ, ಆಯ್ತು ಅಣ್ಣ, ತಪ್ಪಾಯ್ತು ಅಣ್ಣ,
ಹಂಗೇನು
ಹ್ಞೂ
ಹೇಳಣ್ಣ ಈಗ.
ಅದೇ ಬಂದ್ ಕೆಲಸ ಮಾಡಿದ್ರೆ ಮಾಡಿದ್ರೆ ನಿನ್ನಂತ 100 ಜನ ಇದ್ದಾರೆ.
ಕರಿಯ ನೀನೇನೆ
ಅಲ್ಲ ಕಣ, ನಾನಲ್ಲ ಕಣ, ನೀನ್ ಕರಿಯ ಕಣ.
ಹಾಂ ಆಯ್ತು ಅಣ್ಣ, ಸರಿ ಅಣ್ಣ.
ಈಗೇನ್ ಮಾಡಕ್ಕಾಗುತ್ತೋ ಇಲ್ವೋ?
ಮತ್ ನಾನ್ ಕರಿ ಅಂತ ಕೇಳ್ತಾ ಇದೀಯ?
ಯಾವತ್ತಾದ್ರು ಮಾಡ್ಕೊಂಬಿಡೋಣ ಚೆನ್ನಾಗಿ.
ಲೇ ಏನೋ ನಿಂದು ಲೇ ರೋದ್ನೆ ಲೇ.
ನೀನ್ ಬಂದ್ ಮಾಡೋದು ಯಾವಾಗ?
ನಾನು ಬಂದೆ, ನೀನು ಹೇಳ್ದಂಗೆ ನಾನು ಬಂದು ಮಾಡ್ತೀನಿ ನಿಮಗೆ.
ಏನ್ ರೋದ್ದೆ?
ಹಾ,
ಲೇ ಏನ ಮಾಡ್ತಿದ್ದೀ ನೀನೀಗ?
ನಿಮಗೆ ಬಂದು ಮಾಡ್ತೀನಿ. ಹಾಂ, ಗೋಡೆಗೆ
ನೀನೇನ್ ಮಾಡ್ಬೇಡ, ಅವ್ರು ಮಾಡಿದ್ಮೇಲೆ ನೀನೇ ಫಸ್ಟ್ ಮಾಡ್ತೀಯಾ?
ನಾನೇನ್ ಮಾಡೋಣ?
ಲೇ ಏನ್ ಮಾಡ್ತಿದ್ಯಾ ಲೇ ಬೊಗಳ ಲೇ ನಾಯಿ.
ಈಗ ಬರ್ತೀನಿ, ಇನ್ನೂ ಒಂದು ವಾರ ಲೇಟ್ ಆಗುತ್ತೆ.
ಹಾ, ಈಗ ಎಲ್ಲಿ
ಹಾಂ
ಏ ಮಂತಾಗೈತಿ ಕಣ್
ಕೆಲಸ ಮಾಡ್ತಾ ಇದ್ದೀರಾ?
ಆಯ್ತು, ಚೆನ್ನಳ್ಳಿ
ಹೇಳಲ್ಲ ಬೋಗ ನಾಯಿ ನೀನು.
ಹಾ,
ಲೇ ನೀನ್ ಕಣಲೇ ನಾಯಿ ಲೇ.
ಚಿಕ್ಕನಾಯಕನಹಳ್ಳಿ.
ಚಿಕ್ಕನಾಯಕನಹಳ್ಳಿಗೆ ಹೋಗ್ಬಿಟ್ಟಿದೆ ಇಲ್ಲಿಂದ ಅಲ್ಲಿ ಮನೆ ಹಾಳು ಮಾಡಕ್ಕೆ.
ಹಾ
ಏನ ಮಾಡ್ತಿದೀಯ?
ಹ್ಞೂ, ಮತ್ತೆ ನಿಮ್ಮಂಥವ್ರು ಸಿಕ್ಕಿದ್ರೆ ನಾವು ಮನೆ ಹಾಳು ಮಾಡ್ದಂಗೆ ಇರ್ತೀವ.
ಮನೆಗೆ ಐದಿ ಕಣ, ಮಂತಾಗೈತಿ ಕಣ, ಬಾರ ವಾರಕ್ಕೆ ವಾರ ಬಸ್ ಆದ್ರೆ ಇಲ್ಲಿ ಹೊರಗೆ ಐತಿ.
ನೀನ್ ಮನೆ ಹಾಳು ನನ್ ಮಕ್ಕಳು ಎಷ್ಟು ಮನೆ ಹಾಳು ಮಾಡಿದ್ಯಾ? ಮನೆ ಹಾಳು ನನ್ ಮಗ ನೀನು.
ಯಾರು ಹಂಗ್ ನಗ್ತಾವ್ರೆ?
ನೀನೇನು ಉದ್ಧಾರ ಆಗಲ್ಲ ನೋಡ್, ನೀನ್ ಏನಾಗ್ ಸಾಯ್ತೀಯ ನೀನು ಕೊನೆಗೆ?
ಯಾರ ಮಾಡ್ತಿದ್ರು? ನೀನೆಲ್ಲೇ ಇದ್ದೀ ಕಣ, ಗೊತ್ತಾಗುತ್ತೆ ನಿನ್ಗೆ.
ನೀನೇನೋ ಸಾಯ್ತೀಯ
ಕೊನೆಗೆ ನೀನ್ ಕಳ್ಳ ಮನೆ ಹಾಳು ನನ್ ಮಗ.
ಲೇ ನಾಯಿ ನನ್ ಮಗನೇ,
ಮನೆ ಹಾಳು ಮಗ ನಾನಲ್ಲ.
ಯಾರು ಹಂಗ್ ನಗ್ತಿರೋದು?
ನೀನೇ ಕಣೋ ಮನೆ ಹಾಳು ನನ್ ಮಗ, ಮನೆ ಹಾಳು ನನ್ ಮಗನೇ. ಲೇ ಲೇ ನಾಗ, ಕರೆ
ಹ್ಮ್
ಯಾರು ಲೇ ಬೊಗಳ ಲೇ ನಾಯಿ.
ನಾಗ, ನೀನ್ ಕರೆ ನಾಗರವೇ ಕಚ್ಕೊಳ್ಳ ಸಾಯದ್ ನೀನು.
ಏಯ್ ನಾನು ಎಲ್ಲ ಇದ್ದೀನಿ ಬಾರ ಇಲ್ಲಿ ಮತ್ತೆ.
ನಾನು ನಾಗರಾವಾದ್ರೆ ನಿನ್ನೆ ಕಡಿಯೋದು ಪಟ್ಟು ಪಟ್ಟ
ಲೇ
ಹ್ಮ್
ಸಾಯಿಸ್ತೀನಿ.
ಮಂತಾಕ್ ಬಂದ್ ನಾನ್ ಯಾಕ ಬರ್ಲಿ ಲೇ?
ಲೇ, ನಿನ್ಗೆ ಇಷ್ಟೆಲ್ಲ ಕುಷ್ಠರೋಗ ಬಂದೈತ್ ನೋಡಿ, ನಿನ್ಗೆ ಲಕೋ ಇಕೋ ಹೊಡಿತೈತೆ.
ಹುಳಿಯಾರ್ ಬಸ್ ಸ್ಟ್ಯಾಂಡ್ ಬಾಯಿಲ್ ಕುಂತಿರು, ಸಾಯಂಕಾಲಕ್ಕೆ ಬತ್ತೀನಿ ಕೆಲಸ ಮುಗಿಸ್ಕೊಂಡು ನಾಯಿ ನನ್ನ ಮಗ ನೀನು.
ನಮ್ಮ ಮನೇಲಿ ಬಾರ, ನೀನೇ ಬರ್ತೀಯ
ಹಾ,
ನಮ್ಮನ್ನ ಇಲ್ಲೆಲ್ಲ ಕುಂಡ್ರಸ್ಕೊಂಡು ಸೊಳ್ಳೆ ಎಲ್ಲ ಕಡ್ದು
ನಾನು ನೋಡಕ್ಕೆ. ನಾನು ನೋಡಕ್ ನೀನೇ ಬರ್ತೀಯ ಬಾರ ಮಗ.
ಏನಕ್ಕೆ ಬರೋ ನಿನ್ಗೆ ನೋಡಕ್ಕೆ?
ನಾವಿಲ್ಲಿ ಕುಂತಿದೀವಲ್ಲ, ಬರ್ತೀನಿ ಮದುವೆ ಮಾಡಿಸ್ತೀನಿ ನಿನ್ಗೆ ಅಂತ ಹೇಳಿದ್ ನನ್ನ ಮಗ ನೀನ್ ಬಂದನ್ಲ ನೀನು?
ಮತ್ತೆ ಹೊಡೆದಾಕ ನೀನು ಬರ್ಬೇಕು ತಾನೇ ಔಷಧಿ ಕೊಡಕ್ಕೆ.
ಇನ್ನ ನಾಲ್ಕಾಗ ಬಾರ ನೀನು,
ಔಷಧಿ ಬೇರೆ ಕೊಡ್ತಾರೆ.
ಆ
ಹ್ಞೂ ಸರಿ
ಇನ್ನ ಎರಡಾಗಪ್ಪ.
ಈಗೇನ್ ಸಾಮಾನೆಲ್ಲ
ಏನ್ ಮಗ?
ಇನ್ನ ಎರಡು
ಇದು ಪೈಂಟ್ ಹೊಡಿತೇನೋ?
ಹಾ ಇನ್ನ ಎರಡು ಮದುವೆ ಆಗೋ.
ಹ್ಞೂ ಬರ್ತೀನಿ, ಇನ್ನೂ ಒಂದು ವಾರ ಆಗ್ತೈತೆ.
ಲೇ ಬಂದ್ ಮಾಡ್ಸಲೇ.
ಒಂದ್ ವಾರ ಆಗ್ತೈತಾ?
ಹಾಂ,
ಒಂದ್ ವಾರದಾಗ ಕಾಯಕ್ ಆಗಲ್ಲ ಕಳ್ಳ ಕರಿಯ.
ಬಾರಪ್ಪ, ಇಲ್ಲೇ ಸೆಕೆಂಡ್ ಬಾರ, ಹೆಗ್ಗಳಿ ಪೂಜಾಮನ್ ದೇವಸ್ಥಾನ ಹತ್ರ ಬಾರ.
ಈಗ ಏನು ಮಾಡೋದು ಮತ್ತೆ?
ಎಲ್ಗ
ಇಲ್ಲೇ ಹೆಗ್ನಳ್ಳಿ ಪೂಜಾಮನ್ ದೇವಸ್ಥಾನ ಹತ್ರ ಬಾರ.
ನಾ
ಏನು ಮಾಡೋದು?
ಲೇ ನನಗ್ ಗೊತ್ತೈತೆ, ನಾನು ಈಗ ಹಿರಿಯರಾಗಿದ್ದೀನಿ.
ಏನ್ ಮಾಡೋದು ಅಂತಂದ್ರೆ?
ನಾನು ಯಾವುದೋ ಕರಿಬೇಕು ಬಂದೈತಿ ಇಲ್ಲಿ,
ಹಾಂ ಮತ್ತೆ ಅಲ್ಲಿರೋ ಕರ್ಕೊಂಬ, ಹಂಗಾದ್ರೆ ಕರ್ಕೊಂಬ.
ಹಾ,
ಕರಿಬೇಕು ಬೇಕಾ?
ಲೇ ಫೋನ್ ಪೇ ಮಾಡಲೇ ಕಾಸು ಲೇ ಬಸ್ ಚಾರ್ಜ್ಗೆ ಲೇ.
ಕರಿಬೇಕು,
ಹ್ಞೂ
ಬಸ್ ಏನಿಲ್ಲ ಏನಿಲ್ಲ, ಬೈಕ್ ಐತಲ್ಲ ಬಾರ, ಅಪಾಚಿ ಗಾಡಿ ನಿಂದು.
ಕರಿಬೇಕೇನ್ ಬೇಡ ನನ್ಗೆ. ಹ್ಮ್,
ಲೇ ನಂದು ಅಪಾಚಿನೂ ಇಲ್ಲ, ಯಾವ ಪಾಪಾಚಿನೂ ಇಲ್ಲ.
ಸರಿ ಆಯ್ತು, ಮುಂದಿನ ವಾರ ಫೋನ್ ಹಾಕು, ಬರ್ತೀನಿ. ಏನು ಸಮಾಚಾರ? ಉಂಡ?
ಹಾಂ
ಉಣ್ತೀಯಾ?
ಮಾರಿ ಬೆಳಗಿಂದ ತಿಂಡಿ ಊಟ ಎಲ್ಲ ಮಾಡಿ ಬಟ್ಟೆ ಎಲ್ಲ ಕೊಡ್ಸ್ಬಿಟ್ಟೆ ಗಾಡಿ ಮಾರಿ.
ನಾನು ಉಂಡ ಅಂದ್ರೆ ಉಂತೀಯ ಅಂತೆ.
ಅಲ್ಲ ಕಣ, ನಾ ಇನ್ನೂ ಉಂಡಿಲ್ಲ, ನೀನ್ ಉಣ್ತೀಯನಪ್ಪ? ಬಾ, ಉಣ್ಣಂಗಿದೆ
ಏನ್
ಯಾರೇ ನಂದು ಆಗೋಯ್ತು
ಮನೆಗೆ.
ಗೊತ್ತ ನಿಂಗೆ ಲೇ ನಾಯಿ,
ಉಂಡಿದ್ದು, ನೀನು ಉಂತೀಯನಪ್ಪ ಅಂದೆ.
ಉಂಡಿದಾಗೈತಾ?
ಹಾಂ ಹೇಳ.
ಹ್ಞೂ
ಲೇ ನಾಯಿ
ಇಲ್ಲಿ ಮನೆ ನನ್ನ ಮಗನೇ.
ಹಾಂ
ಬೊಗಳ ಲೇ.
ಏ ನಾನು ಮನ್ಯಾಳ ನೀನು,
ನಾಯಿ ಆಗಿದ್ರೆ ಮಾತಾಡ್ತಿದ್ಲು ಕಣಲೇ ಬಾಬು ಹೇಳತ್ತೆ.
ಹಾ
ನಾನು ಮನ್ಯಾಳ ನೀನು.
ಲೇ ಇಂಥ ಮೋಸ ಯಾಕೆ ಮಾಡ್ತೀಯ?
ಲೇ,
ಯಾಕಣ ಹಿಂಗೈತೆ ನಾನು?
ಬೆಳಗ್ಗೆ ಎದ್ದು ಕೆಲಸ ಮುಗಿಸ್ಕೊಂಡ್ ಬರ್ತೀನಿ ನಾನು, ಹಿರಿಯೂರು
ಯಾಕಣ ಹಿಂಗೈತೆ?
ಎಲ್ಲಿದ್ಯಲ್ಲ
ಬಸ್ ಸ್ಟ್ಯಾಂಡಾಗೆ ಕುಂತಿರು, ನಾನು ಬಂದು ಕರ್ಕೊಂಡು ಹೋಗ್ತೀನಿ
ಮರ್ಯಾದೆ ಕೇಳೋದು ಯಾಕಣ?
ಲೇ ಮಾಮನ ಲೇ.
ಅಂತ ಅಂತ ನನ್ನ ಮಗ ನಾಯಿ, ನನ್ನ ಮಗ ನೀನ್ ನಾಯಿ ಲೇ
ಹಾಂ ಮಾಮ
ಹಾ
ನಾಯಿ.
ಆಯ್ತು, ಅಲ್ಲೇ ಇರು, ನಾನು ಬರೋ ತನಕ ಅಲ್ಲೇ ಇರ್ಬೇಕು.
ರೋಡಾಗಿರ್ತಾರಲ್ಲ ಅವ್ರಗ
ಹಾ
ಲೇ ನಾಯಿ ಲೇ ನಾಯಿ.
ಮಾಮ ಅಂತೀಯಲ್ಲ, ರೋಡಾಗಿರೋರ್ಗ ಮಾಮ ಅನ್ನೋದು ನಿಂಗ.
ಏ ಅಲ್ಲಿ ಕೋಚಿ ಹೇಳ್ತಾ ಕೇಳು.
ಲೇ, ರೆಸ್ಪೆಕ್ಟ್ ಕೊಟ್ಟು ಮಾತಾಡಲೇ.
ಏಯ್ ಲೇ ನಾಯಿ
ಹ್ಞೂ ಸರಿ ಆಯ್ತಣ್ಣ.
ಆಯ್ತು, ನಾಯಿನೇ ನೀ ಕೋಚಿ ತಾನೆ, ಕೋಚಿ
ಏನು ಮಾಮ?
ಯಾವಾಗ ಬರ್ತೀಯ ಚಿಕ್ಕನಹಳ್ಳಿಯಿಂದ?
ಹೋಗಿದ್ದೀನಿ ತಾನೆ.
ಲೇ ನಾಯಿ ನನ್ನ ಮಗನೇ, ನೀನು ಬರ್ಲಿದ ಮೇಲೆ ಏನ್ ಕಲ ಹೇಳ್ದೆ ನೀನು?
ಈಗ ಬಂದ್ರೆ ಭಾನುವಾರ ಬರ್ತೀನಿ ಮಾಮ.
ಹಾ
ಹ್ಞೂ
ಏನಂತ ಹೇಳಿದೆ ನಾನು?
ಆಯ್ತಪ್ಪ.
ಹುಳಿಯಾರಾಗಿರು, ಸಾಯಂಕಾಲ ಕೆಲಸ ಮುಗಿಸ್ಕೊಂಡ್ ಬರ್ತೀನಿ, ಗಾರೆ ಕೆಲ್ಸಕ್ಕೆ ಹೋಗಿದ್ದೀನಿ
ಹ್ಞೂ ಮಾಮ, ಏನು ಸಮಾಚಾರ ಮಾಡಿದ್ದು ಫೋನು?
ಹ್ಞೂ
ಮುಗಿಸ್ಕೊಂಡ್ ಬರ್ತೀನಿ ನನ್ನ ಮಗ ನೀನು ಬಂದನ ಲೇ ನಾಯಿ.
ಆಯ್ತಪ್ಪ, ನಾಯಿನೇ ನಾನು.
ಹಾ
ಸುಮ್ಮನೆ ಹಿಡ್ಕೊಂಡೆಲ್ಲ ಮಾರ್ಕ ಪಾರ್ಕ ಕಟ್ಟಿ
ನಾನು ಬರೋದಕ್ಕೆ ಬಿದ್ದಿರು ಅಲ್ಲೇ ಇದೆ ನೀನು ಅಲ್ಲೇ ಕಾಯಿ.
ಲೇ ಈಗ ಅಕೌಂಟಿಗೆ ಕಾಸು
ಸುಮ್ಮನೆ ಬೆಂಕಿ ಕಲ್ಬಿಟ್ಟು.
ಅಲ್ಲ ಕಣ್ ಬಾಬಾ, ನಮ್ಮ
ಹಾಕಲೇ.
ನಾನು ಕಾಸ ಹಾಕಿಲ್ಲ, ಗೊತ್ತಿಲ್ಲ ಕಣ, ನೀನ್ ಯಾರೋ ನನಗೆ ಗೊತ್ತೇ ಇಲ್ಲ.
ಅಕ್ಕಂಗೆ ನಾನ್ ನೋಡೋ, ನಮ್ಮ ಅಕ್ಕ ಹೇಳಿತ್ತು, ನಾನ್ ನರಸಿಂಹರಾಜನ್ ತುಂಬಾ ಇಷ್ಟಪಟ್ಟಿದ್ದೀನಿ, ನಾನು ನಮ್ಮ ಬಾವನ್ ಬಿಡ್ತಾ ಇದ್ದೀನಿ, ನರಸಿಂಹರಾಜನ್ ಮದುವೆ
ಲೇ ನಾನ್ ಕಣ ಗಿರಿ ಫ್ರೆಂಡು ಲೇ.
ಗಿರಿ ಫ್ರೆಂಡ್ ಯಾರೋ ನನಗೆ ಗೊತ್ತೇ ಇಲ್ಲ.
ಆಗಿದ್ದೀನಿ ಅಂತ. ನಾನು ಹೋಗ್ಲಿ ಬಿಡು ಬಿಡಕ್ಕ, ಎಲ್ಲ ಚೆನ್ನಾಗಿದೆ ಸಾಕು ಅಂತ ಹೇಳಿದ್ದೆ.
ಲೇ ಈ ಕಾಸು ಹಾಕಲೇ, ಯಾವನಾಗಿರ್ಲಿ ಲೇ.
ನೀನ್ ಚೆನ್ನಾಗ್ ಅಳ್ತಾ ವೀಸ್ಕೊಂಡು ಡುಂಡು ದೋಚಿ ನನ್ನ ಮಗ ನೀನು ಬರ್ಬೇಕಾ ಬೇಡ ಮನೆಗೆ?
ಏಯ್ ನೀನ್ ಯಾರೋ ಗೊತ್ತಿಲ್ಲ, ನಾನೇನಕ್ಕ ಕಾಸು ಹಾಕಲ್ಲ, ನೀನ್ ಯಾರೋ ನಾನು ಯಾರೋ ಗೊತ್ತೇ ಇಲ್ಲ.
ಏಯ್ ಲೋಪರ್ ನನ್ ಮಗನೇ, ನಿನ್ನಂತ ಮಕ್ಳಿದಾವ್ ನಂಗೆ, ಅಲ್ಲಿ ಹಿಡ್ದು ಮಾತಾಡು.
ಲೇ ಈಗ ಕಾಸು ಹಾಕ್ತೀಯ ಏನ್ ಹೇಳ್ತೀಯ ಹೇಳಲೇ.
ಇಲ್ಲ ಕಣ, ಯಾಕೆ ಕಾಸು ಹಾಕ್ಬೇಕ ನಿನಗೆ? ಯಾಕೆ ಕೊಡಬೇಕಲ್ಲ ನಾನು? ನಿನ್ ಹೆಸರು ಹೇಳೋ, ಪ್ರೂಫ್ ಹೇಳೋ.
ಲೇ ನಾನ್ ಮದುವೆ ಆಗ್ಬೇಕು ಕಣೋ.
ಆಗ ಹೋಗು.
ಕಾಸು ಕೊಡಲೇ ನಾಯಿ.
ಏಯ್ ನಾನೇ ಕೊಡೋದು ಹೋಗಲ್ಲ.
ಯಾಕೆ ಅಂದ್ರೆ ಮದುವೆ ಕಣಲೇ ನಾಯಿ.
ಆಗೋಗೋ.
ಲೇ ಕಾಸು ಕೊಡಲೇ ನಾಯಿ.
ಕಾಸೇ ಕೊಡ್ಬೇಕಲ್ಲ ನಿನಗೆ? ಮದುವೆ ನೀನ್ ಮದುವೆ ಆಗಿ ನೀನ್ ಸುಖ ಕೊಡೋದು ನೀನು, ಅದಕ್ಕೆ ನಾನೇ ಕೊಡ್ಬೇಕು?
ಹಾ.
ನನಗೆ ಕೊಡ್ತೀಯ?
ಹ್ಞೂ ಕಣ, ಸಾಲ ಅಂತ ಕೊಡಲೇ ನಾಯಿ.
ಹಾಂ, ಅಪಾಚಿ ಗಾಡಿ ಕೊಡ್ತೀಯಾ? ಬಾ ಕೊಡ್ತಿದ್ದೆ.
ಅಪಾಚಿ ಗಾಡಿ ಇಕ್ಕೆ ಕಣ. ಈಗೆಲ್ಲ ಬಟ್ಟೆ ತಾಳಿ ಬಟ್ಟೆ ಇದೆಲ್ಲ ತಿಂಡಿ ಊಟ ಎಲ್ಲ ಮಾಡ್ಲೇ ಬೋಳಿ. ನೀನು ಬತ್ತೀನಿ ಮಧ್ಯಾಹ್ನ, ನಿಂಗೆಲ್ಲ ಕೊಡಿಸ್ತೀನಿ. ಅಲ್ಲಿರುವಂತ ನನ್ನ ಮಗ ಬಂದನಲೇ ನಾಯಿ.